ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತಂದರೆ ನಮ್ಮ ರುಚಿತನಿಗೆ ಕೂದಲು ಕೊಡೋದಿದೆ, ಅಂದರೆ ಮುಡಿ ಕೊಡೋದು ಅಂತ ನಮ್ಮ ಕಡೆ ಹೇಳ್ತೀವಿ, ಅದಕ್ಕೆ ಹೋಗ್ತಾ ಇದ್ದೀವಿ. ಹೋದ ಸಲ ನನ್ನ ನನ್ನಿಂದನೇ ಕ್ಯಾನ್ಸಲ್ ಆಗಿತ್ತು, ಹಾಗಾಗಿ ಈ ಸಲ ಹೋಗೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇವತ್ತು ಸಂಡೇ, ಎಲ್ಲರೂ ಫ್ಯಾಮಿಲಿ ಎಲ್ಲರೂ ಹೋಗ್ಬೇಕಾಯ್ತು. ಮನೆಯವ್ರಿಗೆ ಅರ್ಜೆಂಟ್ ಕೆಲಸ ಬಂತು ಅಂತ ಊರಿಗೆ ಹೋದರು. ಇನ್ನು ಮಕ್ಕಳಿಬ್ರು ಅಯ್ಯೋ ನಾಳೆಯಿಂದ ಸ್ಕೂಲು ಕಾಲೇಜಿದೆ ಅಮ್ಮ, ನಾವು ಬರಲ್ಲ ಅಂತ ಅಂದರು. ಸರಿ ಆಯಿತು ಅಂತ ಇನ್ನು ಮಲ್ಕೊಂಡಿದ್ದಾರೆ ಅವರು. ಇವತ್ತು ನಾಲ್ಕೂವರೆಗೆ ದಿನ ಸ್ಟಾರ್ಟ್ ಆಯಿತು. ಈ ಮನೆಗೆ ಬಂದಮೇಲೆ ಫಸ್ಟ್ ಟೈಮ್ ಅನಿಸುತ್ತೆ ನಾಲ್ಕೂವರೆಗೆ ಎದ್ದಿರೋದು. ಯಾಕೆಂದರೆ ಆ ಮನೇಲಿ ಗೊತ್ತಲ್ಲ ನಿಮಗೆ, ಎಕ್ಸಾಮ್ ಟೈಮಲ್ಲೆಲ್ಲ ಮೂರು ಗಂಟೆ ಮೂರುವರೆ ಎಲ್ಲ ಆಗ್ತಿತ್ತು. ಈ ಮನೆಗೆ ಬಂದಮೇಲೆ ಅದು ಯಾವುದೂ ಇರಲಿಲ್ಲ. ಹಾಗಾಗಿ ಫಸ್ಟ್ ಟೈಮ್ ನಾಲ್ಕೂವರೆಗೆ ಎದ್ದು ಎಲ್ಲ ನೆನ್ನೆನೇ ಎಲ್ಲ ಸ್ಟೇರ್ಕೇಸೆಲ್ಲ ಒರೆಸ್ಕೊಂಡಿದ್ದೆ. ಬೆಳಗ್ಗೆನೇ ಎದ್ದು ಏನೇನು ಕೆಲಸ ಮಾಡಿಕೊಂಡೆ ಬನ್ನಿ ತೋರಿಸ್ತೀನಿ. ಇವತ್ತು ನಾನು ಆ ಬೆಟ್ಟನ ಹತ್ತಿ ಕುಣಿದು ಎಲ್ಲ ನಂಗೆ ತುಂಬ ಇಷ್ಟವಾಗಿ, ಚಿಕ್ಕದ್ರಲ್ಲಿ ತುಂಬ ಇಷ್ಟ ಅದು ಬೆಟ್ಟ ಆಯಿತಾ. ನನಗೆ ಇನ್ನೆಲ್ಲೂ ನೋಡಿರಲಿಲ್ಲ, ಅದೊಂದು ಬೆಟ್ಟ ಮಾತ್ರ ಯಾವಾಗಲೂ ಅಲ್ಲಿಗೆ ಸಂಡೇ ಆಯಿತು ಅಂತಂದರೆ ರಜಾ ಬರೋದಲ್ವ, ಯಾವಾಗಲೂ ಹೋಗ್ತಿದ್ದೆ. ಆ ಬೆಟ್ಟಕ್ಕೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ತುಂಬ ಚೆನ್ನಾಗಿದೆ. ನಾನು ಈ ಥರ ರೆಡಿ ಆಗಿದ್ದೀನಿ. ರೆಡ್ ಕಲರ್ ಸ್ಯಾರಿ ಯಾವತ್ತಿಂದ ಹಾಕೊಳ್ಳೋಣ ಹಾಕೊಳ್ಳೋಣ ಅಂತ ಆಗಿದ್ರೆ ಹಾಗೇ ಇರಲಿಲ್ಲ. ಫೈನಲಿ ಇವತ್ತು ಹಾಕ್ಕೊಂಡಿದ್ದೀನಿ. ಇನ್ನು ತಮ್ಮ ತಮ್ಮನ ಹೆಂಡ್ತಿ ಅಮ್ಮ ಎಲ್ಲ ಬರ್ತಾ ಇದ್ದಾರೆ. ಇನ್ನು ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ರೆಡಿ ಆಗಿಬಿಟ್ಟಿದ್ದೀನಿ, ಅವ್ರು ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಇವತ್ತಿನ ದಿನ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಹೋಗೋಣ.
ಇದು ರಾತ್ರಿ ರಾತ್ರಿ ಸ್ವಲ್ಪ ಇದನ್ನೆಲ್ಲ ಸ್ಟೇರ್ ಕೇಸ್ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡೋಣ ಅಂತ ಮಾಡ್ತಾ ಇದ್ದೀನಿ. ಇದರಲ್ಲಿ ಎರಡು ಬೆನಿಫಿಟ್. ಒಂದು, ಈ ತರ ಒರೆಸೋದ್ರಿಂದ ಮೂಲೆ ಮೂಲೆನೂ ಟಚ್ ಮಾಡ್ಕೊಂಡು ಎಲ್ಲಾನು ಕೂಡ ಒರೆಸ್ಕೊಳ್ಬೋದು ಅನ್ನೋದು. ಇನ್ನೊಂದು ಎಕ್ಸಸೈಸ್ ಆಗುತ್ತೆ, ಹಿಂಗೋ ಹಂಗೋ ಮಾಡೋಣ ಅನ್ನೋದು ಒಂದಿದು. ಆ ನಂಗೆ ಬ್ಯಾಕ್ ಪೇನ್ ಅದೇನು ಇಲ್ದೇ ಇರೋದ್ರಿಂದ ಈ ತರ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಪಾಪ ಕೆಲವ್ರಿಗೆ ಬ್ಯಾಕ್ ಪೇನ್ ಇದ್ರೆ ಈ ತರ ಕೆಲಸಗಳನ್ನ ಮಾಡ್ಕೊಳಕ್ ಆಗಲ್ಲ. ನನಗೆ ಆಗವರ್ಗುನು ಈ ತರ ಚಿಕ್ಕ ಪುಟ್ಟ ಎಕ್ಸಸೈಸ್ ಆಗುತ್ತಲ್ವಾ ಅಂದ್ಬಿಟ್ಟು ನಾನು ಇದೇ ತರನೇ ಮಾಡ್ಕೊಳ್ತೀನಿ. ರೇಲಿಂಗ್ಸ್ ಕೂಡ ಸ್ವಲ್ಪ ಧೂಳಾಗಿತ್ತು, ಮತ್ತೆ ನಾನು ಇನ್ನೊಂದ್ಸಲ ನೀರ್ ಗೆಜ್ಕೊಂಡು ಅದನ್ನು ಕೂಡ ಒರ್ಸ್ಕೊಂಬಿಡೋಣ ಜೊತೆಲೇನೆ ಅಂತ ಅಂದ್ಬಿಟ್ಟು ಆ ಸೋಫಾನ ಈ ಕಡೆ ಎಳೆದ್ಬಿಟ್ಟು ಒರ್ಸ್ಕೊಂಡ್ ಬಂದೆ. ಮತ್ತೆ ನಾಳೆಗೆ ಕಾಲೇಜ್ ಅಂತ ಹೇಳಿದ್ನಲ್ಲ ಮಂಡೆಯಿಂದ, ಹಂಗಾಗಿ ಚಂದುದು ನಾನೇನಾದ್ರೂ ಲೇಟ್ ಆಯ್ತು ಅಂತಂದ್ರೆ ಮಳೆ ಬಂದ್ಬಿಡುತ್ತೆ ಅಂತ ಅವ್ನ ಬಟ್ಟೆನೂ ಕೂಡ ತಗೊಂಡ್ ಬಂದು ಹಾಕಿದೀನಿ. ಆ ನೋಡಪ್ಪ ಐರನ್ ಮಾಡಿ ಎತ್ತಿಟ್ಕೊ ಅಂತ ಹೇಳ್ಬಿಟ್ಟು. ಇವಾಗ ಮಾರ್ನಿಂಗ್ ನಾಲ್ಕೂವರೆ ಆಗಿದೆ. ನಾಲ್ಕೂವರೆಲಿ ನಮ್ಮ ಮನೆ ಮುಂದೆಯಿಂದ ವ್ಯೂ ಈ ತರ ಇದೆ. ಈ ಮನೆಗೆ ಬಂದ್ಮೇಲೆ ಫಸ್ಟ್ ಟೈಮ್ ನಾಲ್ಕೂವರೆಗೆ ಇದ್ದಿರೋದಲ್ವಾ, ಹಂಗಾಗಿ ನೋಡೋಣ ಯಾವ ತರ ಇರುತ್ತೆ ಅಂತ ಅಂದ್ಬಿಟ್ಟು ನೋಡ್ತಾ ಇದೀನಿ. ವೆದರ್ ಅಂತೂ ತುಂಬಾನೇ ಕೂಲ್ ಆಗಿತ್ತು ಅಂತ ಹೇಳ್ಬೋದು. ಆ ನೋಡಿ, ಮುಂದೆಗಡೆ ಮೋಲ್ಡ್ ಆಗ್ತಾ ಇರೋದ್ರಿಂದ ಅವರು ಟಾರ್ಪಲ್ ಕಟ್ಟಿದ್ದಾರೆ ನಮ್ಮ ರೈಲಿಂಗ್ಸ್ಗೆ, ಹಂಗಾಗಿ ಅಲ್ಲಿ ಬ್ಲಾಕ್ ಕಲರ್ ನಿಮ್ಗೆ ಕಾಣಿಸಿದ್ದು. ಇವಾಗ ಒಂದ್ ಕಡೆಯಿಂದ ಕಸ ಗುಡ್ಸ್ಕೊಂಡ್ ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ನಿನ್ನೆ ನಾನು ಫ್ಲೋರ್ ಏನು ಒರ್ಸಿರ್ಲಿಲ್ಲ, ಬರೀ ಸ್ಟೇರ್ಕೇಸ್ ಮಾತ್ರ ನಾನು ಒರ್ಸ್ಕೊಂಡಿದ್ದೆ. ಆ ಇವಾಗ ಫ್ಲೋರ್ಗಳನ್ನ ಫ್ಲೋರ್ನ ನಾನು ಎರಡೂ ಕಡೆ ಒರ್ಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಗಂಜಲ, ಆಮೇಲೆ ಗಂಜಲ ಹಾಕಿದ್ರೆ ಅದೇ ಸ್ಮೆಲ್ ಬರುತ್ತೆ. ಹಂಗಾಗಿ ಆ.
ಇದು ಲೈಸಲ್ ಕೂಡ ಹಾಕೊಂಡು ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎರಡನ್ನೂ ಕೂಡ ಹಾಕಿ ನೀಟಾಗಿ ಇವಾಗ ಮನೇನ ಒರೆಸ್ಕೊಂಡ್ಬಿಟ್ರೆ ಆಯ್ತು. ಧೂಳೇನು ಇರ್ಲಿಲ್ಲ ಕಸ ಗುಡ್ಸೋದಕ್ಕೆ, ಸುಮ್ಮನೆ ಹಂಗೆ ಇದ್ ಮಾಡ್ಕೊಂಡು ಒರ್ಸ್ ಇದ್ ಮಾಡ್ಕೊಂಡೆ. ಇವಾಗ ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಅನ್ನನ ಪ್ರಸಾದವಾಗಿ ಇಡ್ಬೋದಲ್ವಾ ಅಂತ ಅಂದ್ಬಿಟ್ಟು ಅನ್ನ ಮಾಡ್ಕೊಂಡೆ. ಆಮೇಲೆ ಅಜ್ಜಿ, ಆ ಡಾಗಿ ಎಲ್ಲ ಮನೇಲಿ ಇರ್ತಾರೆ. ರಾತ್ರಿ ಹೇಳಿದ್ರು ಮಕ್ಳು ನಾವು ಬರ್ತೀವಿ ಅಂತ, ಸರಿ ಅಂತ ಅಂದ್ಬಿಟ್ಟು ಇವಾಗ ಹೋಗಿ ಎಬ್ಸಿದ್ರೆ ಅಮ್ಮ ನಾವು ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಸರಿ ಅಂತ ಅಂದ್ಬಿಟ್ಟು ಅವ್ರಿಗೂ ಸೇರಿ ನಾನಿಲ್ಲಿ ಎಲ್ಲ ಪ್ರಿಪ್ರೇಷನ್ನ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವಾಗ ಒಂದು ಐದೂವರೆ ಆಗಿರ್ಬೋದು, ಆರು ಗಂಟೆ ಅಷ್ಟ್ರಲ್ಲಿ ಬರ್ತೀನಿ ಅಂತ ರವಿ ಹೇಳ್ದ. ಬಂದು ಎದ್ದಿದ ತಕ್ಷಣ ನಾನು ಅವ್ರಿಗೆ ಫೋನ್ ಹಾಕ್ದೆ. ಹಂಗಾಗಿ ಬರ್ತೀನಿ ಅಂತ ಅಂದ. ಒಂದು ಆರು ಗಂಟೆ ಆಗುತ್ತೆ ಅಕ್ಕ ಅಂತ. ಸರಿ ಅಂತ ಅಂದ್ಬಿಟ್ಟು ಇವಾಗ ನಾನು ಇದನ್ನ ರಂಗೋಲಿ ಇಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬರೀ ಹೊಸ್ಲಿಗೆ ಮಾತ್ರ ಹಾಕೋಣ, ನಾನು ಇಲ್ಲ ಅಂದ್ರೆ ಡಾಗಿನ ಕೆಳಗಡೆ ಬಿಟ್ಬಿಟ್ಟು ರಂಗೋಲಿ ಎಲ್ಲ ಹಾಳು ಮಾಡ್ಬಿಡ್ತಾರೆ. ಹಂಗಾಗಿ ಬರೀ ಹೊಸ್ಲಿಗೆ ಹಾಕೋಣ ಅಂತ ಅನ್ಕೊಂಡ, ಇವ್ರು ಬರೋದಿನ್ನ ಲೇಟ್ ಆಗುತ್ತೆ ಬಿಡಪ್ಪ ಅಂತ ಅಂದ್ಬಿಟ್ಟು ಒಂದ್ ಸಣ್ಣ ರಂಗೋಲಿನಾದ್ರೂ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ. ಇವತ್ತು ಮಕ್ಳಿಗೆ ಮಕ್ಳಿಬ್ರು ಇರ್ತಾರೆ, ಅಜ್ಜಿ ಇರ್ತಾರೆ, ಆಮೇಲೆ ಡಾಗಿ ಇರ್ತಾರಲ್ವಾ, ಹಂಗಾಗಿ ದೋಸೆ ಸ್ವಲ್ಪ ಸ್ವಲ್ಪ ದೋಸೆ ಬ್ಯಾಟರ್ ಇತ್ತು, ಅದಕ್ಕೇನೆ ರವೆನೂ ಕೂಡ ನಾನು ಮಿಕ್ಸಿಗೆ ಹಾಕಿ ರವೆನ ರುಬ್ಬಿ ಹಾಕಿ ಉಪ್ಪು ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿ ಆಯ್ತು ಬ್ಯಾಟರು, ಇವಾಗ ಎಲ್ಲರಿಗೂ ಆಗುತ್ತೆ ಬೆಳಗ್ಗೆ ದೋಸೆ ಅನ್ನೋದಕ್ಕೋಸ್ಕರ ಆ ಥರ ಮಾಡ್ಕೊಂಡೆ. ಅದಾದ ನಂತರ ಅನ್ನ ಮತ್ತೆ ಅಮ್ಮ ಪುಳಿಯೋಗರೆ ಗೊಜ್ಜು ಕೊಟ್ಟಿದ್ರು, ಅದನ್ನು ಕೂಡ ಸ್ಟವ್ ಪಕ್ಕನೇ ಇಟ್ಕೊಂಡ್ರೆ ಅವ್ರಿಗೆ ಈಸಿ ಆಗುತ್ತೆ ಎದ್ದ ತಕ್ಷಣ ಅನ್ನೋದಕ್ಕೋಸ್ಕರ ಆ ಥರ ಇದು ಮಾಡ್ಕೊಂಡೆ. ಈ ಥರ ಸಿಂಪಲಾಗಿ ರಂಗೋಲಿನ ಬಿಟ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೂವನು ಕೂಡ ತುಂಬಾ ಫ್ರೆಶ್ ಆಗಿತ್ತು. ಹೂವು ಅಂದ ತಕ್ಷಣ ನನ್ಗೊಂದು ನೆನಪಾಯ್ತು, ನಿನ್ನೆ ನಮ್ಮ ರೋಡಲ್ಲೇ ಬಂದಿದ್ರು ಆಯ್ತಾ. ನಾನೇನ್ ಮಾಡ್ದೆ, ಆಮೇಲೆ ಎಲೆ ಮತ್ತೆ ಇದೆಲ್ಲ ಬೇಕಿತ್ತಲ್ವಾ, ಹಂಗಾಗಿ ತಗೊಂಬರೋಣ ಅಂತ ಅಂದ್ಬಿಟ್ಟು ಸುಮ್ನಾದೆ. ಆಮೇಲೆ ಒಂದು ಏಳು ಗಂಟೆ ಹಂಗೆ ಹೋಗಿದ್ದೀನಿ, ಎಲ್ಲೂ ಹೂವು ಇಲ್ಲ. ಮೂವತ್ತು ರೂಪಾಯಿ ಮಾರ್ತಿದ್ರಂತೆ, ಅದು ಕೂಡ ಖಾಲಿಯಾಗಿತ್ತು. ಅದ್ರ ಮುಂದೆ ಹೋದ್ರೆ ಅವರು ನಾವೇ ಹೂವನ್ನ ತಗೋಬೇಕು, ನಾವೇನೆ ಅಲ್ಲಿ ವೆಯ್ಟ್ ಹಾಕೋಬೇಕು, ತಗೊಂಡ್ಬರ್ಬೇಕು. ಯಾಕೆಂದ್ರೆ ಅವ್ರಿಗೆ ಬಲ್ಗೈ ಇದಾಗ್ಬಿಟ್ಟಿತ್ತು. ಹಂಗಾಗಿ ನಾವು ಮಾಲ್ಗೆಲ್ಲ ಹೋದ್ರೆ ಹತ್ತು ರೂಪಾಯಿ ಐದು ರೂಪಾಯಿ ಚೌಕಾಸಿನೇ ಮಾಡಲ್ಲ, ಇಲ್ಲಿ ಯಾಕೆ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಪಾಪ ನಂಗೆ ನೋಡಿದ್ರೆ ಒಂಥರ ಅನ್ಸ್ತು. ಹಂಗಾಗಿ ಹತ್ತು ರೂಪಾಯಿ ಎಕ್ಸ್ಟ್ರಾನೇ ಕೊಟ್ಬಿಟ್ಟೆ. ಯಾಕೆಂದ್ರೆ ಹತ್ತು ರೂಪಾಯಿ ನಾವ್ ಎಕ್ಸ್ಟ್ರಾ ಕೊಟ್ರೆ ದೇವ್ರು ನಮ್ಗೆಲ್ಲೋ ಹತ್ತು ರೂಪಾಯಿ ಕೊಡ್ತಾನೆ ಅನ್ನೋದನ್ನ ನಾನ್ ನಂಬ್ತೀನಿ. ಹಂಗಾಗಿ ಚಿಕ್ಕ ಪುಟ್ಟದು ಕೈಲಾಗ್ದಿದ್ದವ್ರಿಗೆ, ವಯಸ್ಸಾದವ್ರಿಗೆ ಆ ಥರ ಬಾರ್ಗೇನ್ ಮಾಡ್ ಮಾಡ್ಲೇಬಾರ್ದು. ಇನ್ನ ಐದು ರೂಪಾಯಿ ಹತ್ತು ರೂಪಾಯಿ ಎಕ್ಸ್ಟ್ರಾನು ಕೊಟ್ಬಿಟ್ರು ನಮ್ಗೆ ಒಳ್ಳೇದೇ ಆಗುತ್ತೆ ಅಂತ ನಾನ್ ನಂಬ್ತೀನಿ. ಹೂವು ಮಾತ್ರ ತುಂಬಾ ಚೆನ್ನಾಗಿತ್ತು. ಆ ಹಂಗಾಗಿ ಹೂವು ಅಂದ ತಕ್ಷಣ ನನ್ಗೆ ಅದ್ ನೆನಪಾಯ್ತು ರಾತ್ರಿದು. ಆ ಕಾಲ್ ಕೆಜಿ ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ ಬಂದೆ. ಆ ತುಂಬಾ ಚೆನ್ನಾಗಿ ಮುಡ್ಸ್ಬಿಟ್ಟು ಇವಾಗ ಒಂದು ಪುಟ್ಟ ರಂಗೋಲಿನ ಹಾಕೋತೀನಿ. ಹಾಕೊಂಡು ಪೂಜೆ ಸಾಮಾನು ಅಷ್ಟೇನೆ, ಬೆಳಗ್ಗೆನೆ ಎದ್ದು ತೊಳ್ದಿದ್ದು ನಾನು. ಪೂಜೆ ಅಂದ್ರೆ ತಲೆಗೆ ಯಾವಾಗ ಸ್ನಾನ ಮಾಡ್ತೀನಿ ಆವಾಗ್ಲೇನೆ ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋದು ನಾನು. ಹಂಗಾಗಿ ಬೆಳಗ್ಗೆನೆ ಎದ್ದು ತುಂಬಾ ಟೈಮ್ ಉಳಿಯುತ್ತಲ್ವಾ, ನಾವೇನಾದ್ರೂ ಬೆಳಗ್ಗೆ ಬೇಗ ಎದ್ಬಿಟ್ವಿ ಅಂದ್ರೆ ತುಂಬಾ ಟೈಮು ಸೇವ್ ಆಗುತ್ತೆ ಅಂತ ಅನ್ಸುತ್ತೆ. ಆ ಈ ತರ ಒಂದು ರಂಗೋಲಿನ ಹಾಕೊಂಡೆ, ಚಿಕ್ಕದು, ಯಾವ್ದು ಎಳೆ ರಂಗೋಲಿ ಯಾವ್ದು ಹಾಕ್ಲಿಲ್ಲ ನಾನು. ಈ ತರ ಹಾಕೊಂಡು ತುಂಬಾ ಸಿಂಪಲ್ ಆಗಿ ಆ ಮುಗಿಸ್ಕೊಂಡೆ ಹೊಸ್ಲದೆಲ್ಲ ಪೂಜೆ. ಆಮೇಲೆ ಇವಾಗ ಹೊರ್ಗಡೆ ಒಳಗಡೆ ಆ ಅಡ್ಗೆ ಮನೇಲಿ ಏನೇನ್ ಮಾಡಿದೀನಿ ಅಂತ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಚಟ್ನಿಗೂ ಕೂಡ ರೆಡಿ ಮಾಡ್ತಾ ಇದ್ದೀನಿ. ಚಟ್ನಿಗೆ ಅಂತಂದ್ರೆ ಕಾಯಿ ಮತ್ತೆ ಕಡಲೆ, ಕಡಲೆ ಹಾಕದ ಕಡಲೆ ಬೀಜ ಹಾಕದ ಅಂತ ಯೋಚನೆ ಮಾಡ್ಬಿಟ್ಟು ಕಡಲೆನೇ ಹಾಕೋಣ ಅಂತ ಅಂದ್ಬಿಟ್ಟು ಇವಾಗ ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿನೂ ಹಾಕೊಂಡಿದ್ದೀನಿ, ಅದನ್ನು ಕೂಡ ಬಿಸಿ ಮಾಡ್ಕೊಂಡೆ. ಬಿಸಿ ಮಾಡ್ಕೊಂಡು ಇವಾಗ ಬ್ಯಾಟರ್ನ ರೆಡಿ ಮಾಡಿದ್ನಲ್ವಾ, ಅದೆರಡನ್ನು ಮಿಕ್ಸ್ ಮಾಡ್ಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಈ ತರ ಮಿಕ್ಸ್ ಮಾಡ್ಕೊಂಡೆ. ಆ ನಂತರ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಆಮೇಲೆ ಕಡಲೆ, ಆ ಕರ್ಬೇವಿನ ಸೊಪ್ಪು ಎಲ್ಲನೂ ಕೂಡ ಹಾಕಿ ಚಾಕು ಎಲ್ಲ ಅದ್ರ ಪ್ಲೇಸ್ಗೆ ಇಟ್ಬಿಟ್ರೆ ಆಮೇಲೆ ನಾನು ಬರೋವರೆಗೂ ಹೆಂಗೆ ನಾನು ಇಟ್ಬಿಟ್ಟು ಹೋಗಿರ್ತೀನಿ ಹಂಗೆ ಇರುತ್ತಲ್ವಾ, ಹಂಗಾಗಿ ಎಲ್ಲಾನು ಕೂಡ ಅದಾದ್ರ ಪ್ಲೇಸ್ಗೆ ಸೇರ್ಸ್ಬಿಡೋಣ ಅಂತ ಅಂದ್ಬಿಟ್ಟು. ಆ ಬೆಟ್ಟ ಹತ್ಬೇಕಾದ್ರೆ, ಗುಡ್ಡ ಹತ್ಬೇಕಾದ್ರೆ ಅಥವಾ ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ನಮ್ಮ ಫಿಟ್ನೆಸ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ನಾನು ತುಂಬಾ ಒಂದ್ ಐದು ವರ್ಷ ಆಗಿರ್ಬೋದೇನೋ ಬೆಟ್ಟ ಹತ್ತಿ, ಆ ನಮ್ಮ ಊರು ಬೆಟ್ಟನ. ಇವತ್ ಗೊತ್ತಾಗುತ್ತೆ ಎಷ್ಟು ಸುಸ್ತಾಗುತ್ತೆ ಏನು ಅಂತ ಅನ್ಬಿಟ್ಟು, ಎನರ್ಜಿ ಲೆವೆಲ್ ಎಷ್ಟಿದೆ ಎಲ್ಲ ಗೊತ್ತಾಗ್ಬಿಡುತ್ತೆ ನಮ್ಗೆ ಅಂತ ಹಂಗೆ ಯೋಚನೆ ಮಾಡ್ಕೊಂಡು ಆ, ಇವಾಗ ಕಡ್ಲೆನ ಹಾಕೊಂಡೆ. ಕಡ್ಲೆನ ಹಾಕೊಂಡು ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣು ಬೇಕಿತ್ತು, ಹುಣ್ಸೆಹಣ್ಣು ಹಾಕಿ ಲಾಸ್ಟಲ್ಲಿ ಉಪ್ಪನ್ನ ಮರಿಬಾರ್ದಲ್ವಾ ಅಂತ ಅಂದ್ಬಿಟ್ಟು ಉಪ್ಪನ್ನು ಕೂಡ ಹಾಕಿ ಆ ಮಿಕ್ಸಿ ಜಾರ್ನ ಅದಕ್ಕೆ ಮಿಕ್ಸಿಗೆನೆ ಫಿಕ್ಸ್ ಮಾಡ್ಬಿಟ್ಟೆ. ಫಿಕ್ಸ್ ಮಾಡ್ಬಿಟ್ರೆ ಅವರು ಎದ್ದಾಗ, ಇನ್ನೂ ಎದ್ದಿಲ್ಲ ಅಲ್ವಾ, ಎದ್ಮೇಲೆ ಅವರು ರುಬ್ಕೊಂಡು ದೋಸೆ ಹಾಕೋತಾರೆ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದೀನಿ. ಇವಾಗ ದೇವ್ರ ಮನೆ ತೋರಿಸ್ತೀನಿ ನಮ್ಮ ಪೂಜೆ ಎಷ್ಟಾಗಿದೆ ಅಂತ. ಇವತ್ತು ಅನ್ನ ಮಾಡಿದ್ನಲ್ವಾ, ಅನ್ನನೇ ನಾನು ಪ್ರಸಾದವಾಗಿ ಇಡೋಣ ಅಂತ ಅನ್ಕೊಂಡೆ. ನಾನ್ ಬರೋವರೆಗೂ ಅವ್ರು ಎತ್ಕೊಳ್ಳಲ್ಲ ಪ್ರಸಾದನ, ಹಂಗೆ ಇಟ್ಬಿಡ್ತಾರೆ ಅಂತ ಅನ್ಬಿಟ್ಟು ಬರೀ ಆಪಲ್ನ ಇಟ್ಟು ಈ ತರ ಪೂಜೆನ ಮಾಡ್ಕೊಂಡೆ. ಎಷ್ಟು ಮುದ್ದ ಕಾಣ್ತಿದಾರಲ್ವಾ ನಮ್ಮನೆ ದೇವ್ರು. ಮೊದ್ಲು ಯಾವುದೇ ದೇವಸ್ಥಾನಕ್ಕೆ ಹೋದ್ರುನು ನಮ್ಮನೆ ದೇವ್ರನ್ನ ನಾವು ಮರಿಬಾರ್ದು. ದೀಪ ಹಚ್ಚಿ ಹೊರಗಡೆ ಹೋದ್ರೆ ಒಳ್ಳೇದು, ಶುಭ ಅಂತ ಹೇಳ್ತಾರೆ. ಹಂಗಾಗಿ ಅದನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ.
ಇವ್ನು ನೆನ್ನೆ ಏನ್ ಹೇಳ್ಬಿಟ್ಟು ಬಂದ ಗೊತ್ತಾ ಅಕ್ಕ, ಮೂರ್ ಗಂಟೆಗೆ ಮೂರ್ ಗಂಟೆಗೆ
ಐದ್ ಗಂಟೆ ರೆಡಿ ಆಗತ್ತೆ ಅಕ್ಕ ಅಮ್ಮ ಅಂದ.
ಆ?
ಐದ್ ಗಂಟೆಗೆ ಅಂದ, ಹ್ಞೂ ಅಂದೆ ನಾನು.
ಹಾ.
ಅವ್ನ್ ಮಾಡೋದೇ ಅಷ್ಟು.
ಐದು ಗಂಟೆ ನೀನ್ ಫೋನ್ ಮಾಡ್ದಲ್ಲ, ಎತ್ತಿಂಗ್ ಮೊಬೈಲ್ ನ ಹಿಂಗ್ ಎತ್ತ ಎತ್ತದೆ ಕಟ್ ಆಗೋಯ್ತು.
ಹಾ. ಹಾ.
ಆಮೇಲೆ ನಾನು ರಿಟರ್ನ್ ನಿನ್ನ ಮಾಡಿದೆ, ಕರೆನ್ಸಿ ಇಲ್ಲ ನನ್ನ ಮೊಬೈಲ್.
ಓ.
ಆಮೇಲೆ ಅಮ್ಮಂಗ್ ಮಾಡ್ದಲ್ಲ.
ಹಾ.
Car car multimedia.
ಈಗ ಎಲ್ಲರಿಗೂ ಹೊಟ್ಟೆ ಹಶ್ವಾಗಿತ್ತು ಅಂತ ಅಂದ್ಬಿಟ್ಟು ಬಿಡದಿ ಹತ್ರ ನಿಲ್ಸಿದೀವಿ.
ತಗೊಳ್ಳಿ ತಗೊಳ್ಳಿ ಕಾರ್ಗೆ ಇವ್ರಿಗೆ ಸ್ವಿಫ್ಟು.
ತಗೊಳ್ಳಿ ತಗೊಳ್ಳಿ. ಇಡ್ಲಿ ಇಡ್ಲಿ.
ಪಾಪು ಇಲ್ಲಿ ಮಲ್ಕೊಂಡವಳೆ, ಅದಕ್ಕೆ ಇವರು ಕಾರಲ್ಲೇ ಟಿಫನ್ ತಿಂತಾ ಇದಾರೆ.
ತಿಂತಾ ಇಡ್ಲಿ.
ತಿನ್ನಿ ತಿನ್ನಿ, ನೀರು ನೀರು ಹಾ.
ನೀರವೆ.
ಎಲ್ಲಾನು ಟೇಸ್ಟ್ ನೋಡ್ಬೇಕು ಅಂತ.
ನಾನ್ ಬಾಯಿಗೆ ಹಾಕ್ತಾ ಇದೀನಿ.
ಇನ್ನೇನ್ ಪ್ಯಾಕ್ ಮಾಡ್ಬೇಕು.
ಬಸ್
ಮಮ್ಮ.
ಎಮ್ಮಿ ಎಮ್ಮಿ ಬಿಡದಿ ತಟ್ಟೆ ಇಡ್ಲಿ.
ಹ್ಮ್ ಎಮ್ಮಿ ಎಮ್ಮಿ.
ಚೆನ್ನಾಗವೆ.
ಇವಾಗ ಎಲ್ಲಿಗೆ ಹೋಯ್ತಾರದ್ ಹೇಳು?
ಚನ್ನಪಟ್ಟಣ ಕೃಷ್ಣನ ದೇವಸ್ಥಾನ.
ಹ್ಮ್ ಇವಾಗ ನಾ ಹಾ ಇವಾಗ ನಾವ್ ಇರೋದೆಲ್ಲಿ ಹೇಳು? ಬಿಡ್ದಿ.
ಈಗ ಬಿಡದಿ ಹತ್ರ ತಟ್ಟೆ ಇಡ್ಲಿ.
ಹ್ಮ್ ಬಿಡ್ದಿ ತಟ್ಟೆ ಇಲ್ಲಿ
ತಟ್ಟೆ ತಟ್ಟೆ ಉತ್ನಾಡ ಅನ್ನೋ
ಎಲ್ಲ ಎರಡೆರಡು ಬಾರ್ಸ್ಬಿಟ್ಟು.
ಒಂದ್ ರೌಂಡ್ ನಿದ್ದೆ ಮಾಡ್ಕೊಂಡ್ಬಿಡಿ.
ಎರಡೆರಡು ಇಡ್ಲಿ ಬರ್ತಿದೀವಿ ಒಂದೊಂದ್ ವಡೆ ಎರಡೆರಡು ಇಡ್ಲಿ.
ಎರಡೆರಡು ಇಡ್ಲಿ ಎರಡೆರಡು ವಡೆ ಬಾರ್ಸವ್ರೆ, ಹಾಫ್ ಹಾಫ್ ರೈಸ್ ಬಾರ್ಸವ್ರೆ. ಈಗ ನಿದ್ದೆಗೆ ಜಾರ್ತಾರೆ ಕೆಲವೇ ಕ್ಷಣಗಳಲ್ಲಿ.
ಹೆಂಗ್ ಹೇಳ್ತಾವ್ ನೋಡು, ಏನ್ ಇವ್ರೇನ್ ರಾಕ್ಷಸ ವಂಶದವ್ರ ಅಲ್ಲಿ. ಇಡ್ಲಿ ಆಮೇಲೆ ರೈಸು ವಡೆ ಅಂತೆಲ್ಲ.
ಅದು ಎರಡೆರಡು ವಡೆ ತಿಂದವ್ರೆ. ಆ ನಮ್ಮ ಅಕ್ಕ ಬೇರೆ ಅಪ್ಪು ಅರ್ಧ ವಡೆ ವಾಪಸ್ ಕೊಟ್ಬಿಟ್ಲು ನನ್ಗೆ, ಅದು ತಿನ್ಕೊಂಡಿದೀನಿ.
ಓನ್ವ ತಿನ್ನು ತಿನ್ನು, ಇಲ್ಲಿ ಇಟ್ಕೊಂಡಿನಿ.
ನಾನು ರೈಸ್ ಬಾತ್ ತಿನ್ಬಾರ್ದು ಅಂತಾನೆ ಚಿತ್ರಾನ್ನ ತಿಂದಿದೀನಿ, ಚೆನ್ನಾಗಿತ್ತು.
ನಿನಗ್ ಚಿತ್ರಾನ್ನ ಅಂದ್ರೆ ಇಷ್ಟ ಅಲ್ವಾ ಯಾವಾಗ್ಲೂ?
ಅದಕ್ಕೋಸ್ಕರನೇ.
ಅಯ್ಯಪ್ಪ.
ಈಗ ತುಲಾಭಾರ ಕೊಡ್ಬೇಕಾಯ್ತು ಧನ್ವಿಗೆ ಅಂತ ಅರ್ಸ್ಕೊಂಡಿದ್ರಂತೆ ಕೃಷ್ಣನ ದೇವಸ್ಥಾನದಲ್ಲಿ. ಹಂಗಾಗಿ ಅದಕ್ಕೆ ಬೆಲ್ಲನೋ ಅಕ್ಕಿನೋ ಏನೋ ಒಂದ್ ಕೊಡ್ತೀವಲ್ವಾ, ಹಂಗಾಗಿ ತಗೊಳ್ಳೋಣ ಅಂತ ಅನ್ಬಿಟ್ಟು ರಾಮನಗರ ಮಾರ್ಕೆಟ್ಗೆ ಮಾರ್ಕೆಟ್ ಹತ್ರ ನಿಲ್ಲಿಸ್ತಾ. ಸರಿ, ಅವನು ಸ್ವಲ್ಪ ಹೊತ್ತಾದ್ಮೇಲೆ ನಾನು ನೋಡೋಣ ಇಷ್ಟೊತ್ತಾಯ್ತು ಬರ್ಲಿಲ್ಲ ಅಂತ ನಾನು ಹೋದೆ. ಆಮೇಲೆ ತೊಗರಿಕಾಯಿ ತುಂಬಾ ಚೆನ್ನಾಗಿತ್ತು. ಅಯ್ಯೋ ಎಲ್ಲೋದ್ರುನು ನಿಮ್ಗೆ ಅಡ್ಗೆದು ತೊಗರಿಕಾಯಿ ತರಕಾರಿ ತಗೋತೀರಾ ಅಂತೀರಾ, ಏನ್ ಮಾಡ್ತೀರಾ, ನಾಳೆ ಮಂಡೇ ಅಲ್ವಾ, ಹೋಗೋದ್ ಲೇಟ್ ಆಗ್ಬಿಡುತ್ತೆ, ಹಂಗಾಗಿ ತೊಗರಿಕಾಯಿ ಇದ್ರೆ ಏನಾದ್ರೂ ರೈಸ್ ಬಾತ್ ಮಾಡ್ಬೋದಲ್ವಾ ಅಂತ ಅನ್ಬಿಟ್ಟು ನೋಡಿದ ತಕ್ಷಣ ತಗೊಂಡ್ಬಿಟ್ಟೆ ಅಲ್ಲಿ. ಅದಾದ್ಮೇಲೆ ಡ್ರ್ಯಾಗನ್ ಫ್ರೂಟ್ ಕೂಡ ಚೆನ್ನಾಗಿತ್ತು ಅಂತ ಅನ್ಬಿಟ್ಟು ಒಂದ್ ಕೆಜಿ ಅಷ್ಟು ತಗೊಂಡೆ. ಅಷ್ಟರಲ್ಲಿ ರವಿ ಆ ಕಡೆಯಿಂದ ಬರ್ತಾ ಇದ್ದ, ಮಾರ್ಕೆಟ್ ಒಳಗಡೆ ಹೋಗ್ಬಿಟ್ಟಿದ್ದ ಅವನು. ನಾನು ಈಚೆ ಕಡೆ ಅವರೆಕಾಯಿ ತುಂಬಾ ಚೆನ್ನಾಗಿತ್ತು, ಆದ್ರೆ ತೊಗರಿಕಾಯಿ ಮತ್ತೆ ಅದನ್ನ ಮಾತ್ರ ತಗೊಂಡೆ. ಟೊಮೊಟೊ ಅಲ್ಲೇ ತಗೊಳ್ಳೋಣಪ್ಪ, ಆ ಇದು ಅದು ತಗೊಂಡ್ರೆ ಇವನು ಎಲ್ಲ ತರಕಾರಿ ಎಲ್ಲ ತಗೊಂಡ್ಬಿಡು ಇಲ್ಲೇ ಅಂತ ಇರ್ತಾನೆ ಅಂತ ಅನ್ಬಿಟ್ಟು. ಇವಾಗ ಕೃಷ್ಣನ ದೇವಸ್ಥಾನಕ್ಕೆ ಬಂದಿದೀವಿ. ಎಷ್ಟು ಚೆನ್ನಾಗಿತ್ತು ಅಂದ್ರೆ ಬೆಣ್ಣೆ ಕೃಷ್ಣ ಅಂದ್ರೆ ಮುದ್ದು ಕೃಷ್ಣ ಇರ್ತಾರಲ್ಲ ಬಾಲ್ಯದಲ್ಲಿ, ಅದು ಅಮ್ಮ ಇವಾಗ ಪಾಪುನ ಎತ್ಕೊಂಡು ಹೊರಟಿದ್ದಾರೆ. ಆ ಫಸ್ಟ್ ಅವರು, ಯಾಕೆಂದ್ರೆ ನಾನ್ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಅಮ್ಮ ಮತ್ತೆ ದೀಪು ರವಿ ಬಂದಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ನೋಡ್ತಾ ಇದ್ರೆ ಎರಡ್ ಕಣ್ ಸಾಲಲ್ಲ. ಬೆಣ್ಣೆ ಅಲಂಕಾರ ಆಗಿತ್ತು. ನಾವು ತುಲಾಭಾರ ಕೊಡ್ಬೇಕಲ್ವಾ, ಅದ್ರ ಪಕ್ಕದಲ್ಲೇ ಕೂತ್ಕೊಂಡಿದ್ವಿ. ಇವಾಗ ಕೂದ್ಲು ಹೊರ್ಟೋಗುತ್ತಲ್ವಾ ಅನ್ಬಿಟ್ಟು ಅವರಪ್ಪ ಫೋಟೋ ತೆಗಿತಾ ಇದ್ದಾನೆ ಒಂದೆರಡು. ಇವಾಗ ನಡಿಯೋದ್ ಕಲ್ತ್ಕೊಂಡಿದ್ದಾಳೆ, ಸಣ್ಣದಾಗಿ ಹೆಜ್ಜೆ ಇಡ್ತಾಳೆ. ಹಂಗಾಗಿ ಆ ಫೋಟೋ ತೆಗಿತಾ ಇದ್ಲಲ್ವಾ, ಅವ್ರಮ್ಮ ಹಿಡ್ಕೊಂತಾ ಇದ್ಲು. ಆ ಯಾಕೆಂದ್ರೆ ಲಾಸ್ಟು ಅಂತ ಅನ್ಬಿಟ್ಟು ಕೂದ್ಲು ಇರಲ್ವಲ್ಲ ಅಂತ ಅನ್ಬಿಟ್ಟು. ಆ, ಇವಾಗ ಇದೆಲ್ಲ ಆದ್ಮೇಲೆ ಪೂಜೆ ಮಾಡಿಸ್ತಾರೆ. ಅಂದ್ರೆ ತಕಡಿಗೆ ಪೂಜೆ ಮಾಡಿಸಿ ತುಳಸಿ ಎಲ್ಲ ಇಟ್ಟು ಆನಂತರ ನಾವೇನ್ ತಂದಿರ್ತೀವೋ ಅದು ನಮ್ಮ ಧ್ರುವನ್ಗೆ ನಾವು ಧರ್ಮಸ್ಥಳದಲ್ಲಿ ಕೊಟ್ಟಿದ್ವಿ ಅಕ್ಕಿನ. ಅಕ್ಕಿ ಕೊಡ್ಬೋದು, ಬೇಳೆ ಕೊಡ್ಬೋದು, ಕೊಬ್ಬರಿ ಕೊಡ್ಬೋದು, ಆಮೇಲೆ ಬೆಲ್ಲ ಕೊಡ್ಬೋದು. ಆ, ಒಟ್ನಲ್ಲಿ ಅಲ್ಲಿ ಆ, ನೈವೇದ್ಯಕ್ಕೆ ಇದಕ್ಕೆ ಅನ್ನದಾನಕ್ಕೆ ಅದು ಹೋಗುತ್ತೆ ಅನ್ನೋದಕ್ಕೋಸ್ಕರ ನಾವು ಇದ್ರಿಂದ ತಂದಿದ್ವಿ. ತಂದು ಇಷ್ಟು ಆ, ಇಟ್ಟು ಅವಳಂತೂ ಫಸ್ಟ್ ಟೈಮ್ ಅಲ್ವಾ ಅದ್ರಲ್ಲಿ ಕೂತಿರೋದು, ಬರ್ತಾನೆ ಇಲ್ಲ. ಆಮೇಲೆ ನಾವೇ ಎತ್ಕೊಂಡ್ವಿ. ಲಾಸ್ಟ್ ಅಲ್ಲಿ ಇದೆಲ್ಲ ಆದ ನಂತರ ರತ್ನೀರ್ ಮಾಡ್ಬೇಕು ಅಂತ ಅನ್ಬಿಟ್ಟು ನಾನು ದೀಪು ಇಬ್ರು ಕೂಡ ರತ್ನೀರೆಲ್ಲ ಮಾಡಿ ಮಗುನ ಕರ್ದ್ಬಿಟ್ಟು ಆಮೇಲೆ ದೇವ್ರ ಆಶೀರ್ವಾದ ತಗೊಂಡು ಒಂದು ನಿಮಿಷ ನಿಂತ್ಕೊಳ್ತಾ ಇಲ್ಲ, ಒಂದೇ ಒಂದ್ ನಿಮಿಷ ಆ ಕಡೆ ಈ ಕಡೆ ನೋಡಿದಕ್ಕೆ ಅವಾಗ್ಲೇ ದೇವಸ್ಥಾನದ ಒಳಗಡೆ ಹೋಗ್ಬಿಟ್ಟಿದ್ಲು. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ, ಫಸ್ಟ್ ಟೈಮ್ ನೋಡಿದ್ದು.
ಆಮೇಲೆ ಅಲ್ಲಿಂದ ಹೊರಟು ಇವಾಗ ನಮ್ಮ ಈಚೆ ಬರ್ತಿದ್ದಂಗೆ ನಮ್ ಚಿಕ್ಕಿ ಹೇಳ್ತಾ ಇದ್ರು, ನೋಡವ್ವ ನಿನ್ನ ನಿನ್ಗೆ ಇಷ್ಟ ಆಗಿರೋ ಐಟಮ್ಸ್ ಎಲ್ಲ ಇದಾವೆ, ಯಾವ್ದ್ ಬೇಕು ತಗೋ ಅಂತ ಅನ್ಬಿಟ್ಟು. ಅವ್ರಿಗೂ ಅರ್ಥ ಆಗ್ಬಿಟ್ಟಿದೆ ನನ್ಗೆ ಏನ್ ಇಷ್ಟ ಅಂತ. ವುಡ್ಡು ಆ ಮತ್ತೆ ಇದು ಏನು ಮಣ್ಣು ಕಲ್ಲು ಈ ತರ ಪಾತ್ರೆಗಳು ಇವೆಲ್ಲ ಇಷ್ಟ ಆಗುತ್ತಲ್ಲ ನಂಗೆ, ತಗೋ ಅಂತ ಹೇಳ್ತಾ ಇದ್ರು. ಸರಿ ಅಂತ ಅನ್ಬಿಟ್ಟು ಇಬ್ರು ನೋಡೋಣ ಅಂತ ಹೋದ್ವಿ. ಅಲ್ಲಿ ರಾಜಾರಾಣಿ ಗೊಂಬೆ ಅದು ತುಂಬಾ ಇಷ್ಟ ಆಗೋಯ್ತು ನನ್ಗೆ ಆಯ್ತಾ. ಸಾವಿರದ ಇನ್ನೂರು ರೂಪಾಯಿ ಹೇಳಿದ್ರು. ನಮ್ ಚಿಕ್ಕಿ ಏಳ್ನೂರ ಐವತ್ತು ರೂಪಾಯಿ ಕೊಡಿ ಅಂತಂದ್ರು. ಏಳ್ನೂರ ಐವತ್ತಲ್ಲಮ್ಮ, thousand nine thousand one hundred ninety ನೈನ್ಗೂ ಕೊಡಲ್ಲ ನಾವು ಅಂದ್ಬಿಟ್ರು ಒಂದೇ ಮಾತಲ್ಲಿ ಅವರು. ಸರಿ ಬಾ ಅಂತ ಅನ್ಬಿಟ್ಟು ಆಮೇಲೆ ರಾಜಾರಾಣಿ ಗೊಂಬೆ ಇರ್ಬೋದು, ದಶಾವತಾರ ಇರ್ಬೋದು ಎಲ್ಲ ಇತ್ತು. ಆಮೇಲೆ ಆರ್ಟ್ ಬಾಕ್ಸ್ ಇರುತ್ತಲ್ಲ ವುಡ್ಡುದು, ಅದು ಇದ್ರೆ ನಾನು ತಗೊಂಡ್ಬಿಡ್ತಾ ಇದ್ದೆ. ಆ, ದೊಡ್ಡ ಸೈಜ್ ಇರ್ಲಿಲ್ಲ, ಪುಟಾಣಿದಿತ್ತು. ಅದ್ರಲ್ಲಿ ಏನ್ ಹಾಕೊಳ್ಳೋದು, ಸುಮ್ನೆ ತುಂಬ್ಕೊಳ್ಳೋದ್ ಬೇಡ, ಏನ್ ಬೇಕೋ ಅದನ್ನ ಮಾತ್ರ ತಗೊಳ್ಳೋಣ. ಈ ಗೊಂಬೆ ಅಂತೂ ಸಖತ್ ಇಷ್ಟ ಆಯ್ತು. ಆದ್ರೆ ಅಷ್ಟ್ರಲ್ಲಿ ನನ್ ತಮ್ಮ ಎಲ್ಲೋದ್ರೂ ಇವ್ರದ್ದು ಇದೇನೆ, ಬರ್ತೀರಾ ಇಲ್ವಾ ನೀವು, ಟೈಮ್ ಆಗ್ಬಿಡುತ್ತೆ, ಬಿಸ್ಲಾಗುತ್ತೆ ಬೆಟ್ಟ ಹತ್ತೋದಿಕ್ಕೆ, ಬರ್ತೀರಾ ಇಲ್ವಾ ಅಂತ ಕೂಗಾಕ್ತಾ ಅಲ್ಲಿಂದ. ಸರಿಯಪ್ಪ ಆಯ್ತು ಅಂತ ಅನ್ಬಿಟ್ಟು ಈ ಗೊಂಬೆಗಳು ತಗೋತೀವೋ ಬಿಡ್ತೀವೋ ಗೊತ್ತಿಲ್ಲ, ಆದ್ರೆ ನೋಡೋದಂತೂ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಂಗಾಗಿ ನೋಡ್ಕೊಂಡ್ ಅಲ್ಲೇ ನಿಂತಿದ್ದೆ. ನಮ್ ಚಿಕ್ಕಿ ಹೇಳ್ತಾ ಇದ್ರು ಏನಾದ್ರು ತಗೋ ಮಕ್ಳಿಗೆ ಅಂತ. ಇವಾಗ ಮಕ್ಳು ಆಡಲ್ಲ, ಎಲ್ಲ ಕಿತ್ತಾಕ್ತಾರೆ. ಇನ್ನು ಧನ್ವಿ ಅಂತೂ ಎಷ್ಟ್ ಅದೆಷ್ಟ್ ಮುರ್ದಾಕಿದಾಳೋ ಅಷ್ಟ್ ಆಟ ಸಾಮಾನಿದೆ ಅವಳ ಹತ್ರ. ಹಂಗಾಗಿ ಹಾ ಸರಿ ಬನ್ನಿ ಚಿಕ್ಕಿ ಹೋಗೋಣ ಅಂತ ಅನ್ಬಿಟ್ಟು ಅಲ್ಲಿಂದ ಬಂದ್ವಿ. ಆಮೇಲೆ ಈ ದೇವಸ್ಥಾನದಲ್ಲಿ ಆ ಈಗ ಮಕ್ಳಾಗಿಲ್ಲ ಅಂತ ತೊಟ್ಲೆಲ್ಲ ಕಟ್ತಾರಲ್ವಾ, ಅದೆಲ್ಲ ಪದ್ಧತಿ ಇದೆ. ಆಮೇಲೆ ಅಲ್ಲಿಂದ ಬಂದು ಫೋಟೋ ತೆಗ್ಸೋಣ ಅಂತ ಅನ್ಬಿಟ್ಟು ಅವರು ಸ್ಟುಡಿಯೋಗೆ ಹೋದ್ರು. ನಾನು ಖಾರ ಅರಿಯಕ್ಕೆ ಗೊಜ್ಜು ಅನ್ನ ಮಾಡೋದಕ್ಕೆ ಮೆಣಸಿನ್ಕಾಯಿ, ಮೆಣಸು, ಆಮೇಲೆ ಹುಣಸೆ ಹಣ್ಣು ಇದೆಲ್ಲ ಬೇಕಿತ್ತಲ್ವಾ ತಗೊಂಡು, ಆಮೇಲೆ ನಮ್ಮ ಅಕ್ಕ ಮತ್ತೆ ನಮ್ಮ ಅಕ್ಕನ ಮಗ ಇಬ್ರು ಕೂಡ ಬಂದ್ರು ಬಸ್ ಇಳ್ದು. ಆ ಸರಿ ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ ಫಸ್ಟ್ ಟೈಮ್ ಬಂದಿರೋದು ಅಂತ ಅನ್ಬಿಟ್ಟು ಬಸ್ ಸ್ಟಾಪ್ ಇಂದ ನಾನು ಈ ಕಡೆಯಿಂದ ನಡ್ಕೊಂಡೋದೆ, ಅವ್ರು ಆ ಕಡೆಯಿಂದ ನಡ್ಕೊಂಡ್ ಬಂದ್ರು. ತಲೆನೋತೈತೆ ಅಂದ್ಲು, ಹಂಗಾಗಿ ಟೀ ಕುಡಿ ಅಂತ ಅನ್ಬಿಟ್ಟು ಅವಳಿಗೆ ಟೀ ಕೊಡ್ಸ್ಬಿಟ್ಟು ಈ ಕಡೆ ಆ, ಇದೆಲ್ಲ ತಗೊಳ್ಳೋಣ ಅಂತ ಅನ್ಬಿಟ್ಟು ಪಕ್ಕದಲ್ಲೇ ಇದ್ದಂತ ಅಂಗಡಿಗೆ ಬಂದೆ. ಅಂಗಡಿಗೆ ಬಂದು ಎಲ್ಲಾನು ಕೂಡ ತಗೊಂಡೆ. ಇನ್ನು ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಬೇಕಿತ್ತು, ಅದನ್ನ ಮಾತ್ರ ಅಲ್ಲಿ ಇದ್ರಲ್ಲಿ ತಗೊಳ್ಳಿ ಅಂತ ಅಂದ್ರು. ಅದನ್ನ ತಗೊಂಡು ಇವಾಗ ನಮ್ಮ ಫೇವ್ರೇಟು ನಮ್ಮ ದೇವರಿರೋ ಜಾಗ ಬೆಟ್ಟ ಬಂದ್ವಿ ಅಲ್ಲಿಗೆ. ಇವಾಗ ಬೆಟ್ಟ ರೀಚ್ ಆಗ್ತಾ ಇದೀವಿ. ನಮ್ಮ ಅಕ್ಕ ಬಂದ್ಲು, ಪಕ್ಕ ನೋಡಿ ನಮ್ಮ ನಾಗ ಕೂತವನೆ. ಇವಾಗ ನಮ್ಮ ಮುಡಿ ಕೊಡಿಸ್ಬೇಕು ನಮ್ಮ ಪಾಪುಗೆ, ಹಂಗಾಗಿ ಅವಳನ್ನ ಆಟ ಆಡಿಸ್ತಾ ಇದ್ದಾರೆ ಸ್ವಲ್ಪ ಫ್ರೀ ಆಗ್ಲಿ ಅಂತ. ಆದ್ರೂ ಫ್ರೀ ಆಗ್ಲಿಲ್ಲ ಅವಳು. ಅವಳಿಗೆ ಜಾಸ್ತಿ ಹಿಡ್ಕೊಳ್ಳೋದು ಆ ಥರ ಆದ್ರೆ ಅವಳು ಇರಲ್ಲ, ಹಂಗಾಗಿ ತುಂಬಾ ಹತ್ಬಿಟ್ಲು. ಸಖತ್ ಅಂದ್ರೆ ಸಖತ್ತಾಗಿ ಆ ಇದ್ ಮಾಡ್ಕೊಂಡ್ಬಿಟ್ಲು ಈ ಸಲ. ನೋಡಿ ಈ ತರ ಎಲ್ಲ ಮಾಡ್ಬೇಕು. ಮಾಡಿ ನೀರೆಲ್ಲ ಹಾಕಿ ನಿಧಾನಕ್ಕೆ ಎಷ್ಟ್ ಚೆನ್ನಾಗ್ ಮಾಡಿದ್ರು ಅಂದ್ರೆ ಅವರು ಆ ತುಂಬಾ ಕೇರ್ಫುಲ್ ಆಗಿ ಮಾಡ್ತಾರೆ, ಯಾವುದೇ ರೀತಿ ಇದಾಗಬಾರ್ದು ಅಂತ. ಹಂಗಾಗಿ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಳ್ಳಿ ಅಂದ್ರಲ್ವಾ, ಗಟ್ಟಿಯಾಗಿ ಇಟ್ಕೊಂಡ್ರೆ ಅವಳಿಗೆ ಮಕ್ಳಿಗೆ ಗೊತ್ತಲ್ಲ ನಿಮ್ಗೆ, ಏನೋ ಮಾಡ್ಬಿಡ್ತಾರೆ ನಮ್ಗೆ ಅನ್ನೋ ತರ ಫುಲ್ಲು ಹತ್ಬಿಟ್ಲು. ಅದಕ್ಕೆ ಫುಲ್ಲು ನೆಗಡಿನೂ ಮೊದ್ಲೇ ಅವಳಿಗೆ ನೆಗಡಿ ಆಗಿತ್ತು, ಹತ್ತಿದಕ್ಕೋ ಏನೋ ಫುಲ್ಲು ಸುರಿತಾ ಇತ್ತು. ಸದ್ಯಕ್ಕೆ ಎಲ್ಲ ಚೆನ್ನಾಗಾಯ್ತು. ಇದಾದ ನಂತರ ಕೆಳಗಡೆ ಪೂಜೆ ಸಾಮಾನು ಕೊಟ್ಟು ಪೂಜೆ ಮಾಡಿಸಿ ಆಮೇಲೆ ಬೆಟ್ಟ ಹತ್ತೋದು. ಆ ನಾವ್ ಎಷ್ಟೇ ಬೇಗ ಹೋಗ್ತೀವಿ ಅಂತಂದ್ರೂ ಹನ್ನೊಂದು ಗಂಟೆ ಹನ್ನೊಂದುವರೆ ಆಗೇ ಹೋಯ್ತು. ಆ ಇವಾಗ ಮುಡಿ ಕೊಡ್ಸಿ ಇವರಿಬ್ರು ಸ್ನಾನ ಮಾಡ್ಬೇಕು, ಅಪ್ಪ ಮಗಳು ಇಬ್ರು ಕೂಡ ಸ್ನಾನ ಮಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ನಾವು ಆ, ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಮ್ಮ, ನಾನು, ಚಿಕ್ಕಿ, ನಮ್ಮ ಅಕ್ಕ ಎಲ್ಲಾರು ಕೂಡ ದೇವಸ್ಥಾನದ ಒಳಗಡೆ ಹೋದ್ವಿ.
ಇವಾಗ ಮಗುಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು, ಆ, ಅಲ್ಲಿ ತಣ್ಣೀರು ಬಿಸಿನೀರು ಆ ಥರ ಏನಿಲ್ಲ, ತಣ್ಣೀರಲ್ಲೇ ನಾವು ಸ್ನಾನ ಮಾಡಿಸ್ಕೋಬೇಕು. ಇವಾಗ ಬಂದು ಕೂತವ್ರೆ, ಸ್ವಲ್ಪ ಅಳು ಎಲ್ಲ ನಿಲ್ಸಿದ್ಲು ಅಂತ ಅಂದ್ಬಿಟ್ಟು ಇವಾಗ ಈ ಒಂದು ಏನ್ ತೋರಿಸ್ತಾ ಇದ್ದೀನಿ ಇಲ್ಲಿಂದ ಅವಾಗ ಏನು ಆಟ ಇಲ್ವಲ್ಲ, ಬರೀ ಜಾರದು ಜಾರದು ಅಷ್ಟೇನೆ, ಜಾರಬಂಡಿ ಅಂತ ಅಂದ್ಬಿಟ್ಟು ಇದಿರ್ಲಿಲ್ಲ ಮುಂಚೆ. ಆ ಇವಾಗ ಇದಾಗಿರೋದು. ಆ ಮುಂಚೆ ಸಖತ್ತಾಗಿತ್ತು. ನಮ್ ನಾವು ಚೈಲ್ಡ್ಹುಡ್ ಇರ್ಬೇಕಾದ್ರೆ ಸಖತ್ ಎಂಜಾಯ್ ಮಾಡಿದೀವಿ ಇಲ್ಲೆಲ್ಲ. ಸಂಡೇ ಬಂತು ಅಂತಂದ್ರೆ ನಮ್ಗೆ ಏನೋ ಒಂಥರ ಖುಷಿ, ಬೆಟ್ಟಕ್ಕೆ ಹೋಗ್ತೀವಿ ಅಂತ ಅನ್ಬಿಟ್ಟು. ಈ ಬೆಟ್ಟ ಹತ್ತಕ್ ಆಗ್ತಿರ್ಲಿಲ್ಲ ಅವಾಗ, ಚಿಕ್ಕೋಳ್ ನಾನು. ಅವಾಗೆಲ್ಲ ನಮ್ಮ ಅಜ್ಜಿ ಒಂದ್ ಮಂತ್ರ ಹೇಳ್ಕೊಡೋದು.
ಬಿಸ್ಲಂತೂ ಹೆವಿ. ಹಾ, ಹೂವ ಹಿಡ್ಕೊಂಡವ್ರು ಏನ್ ಹಿಡ್ಕೊಂಡಿಲ್ಲ ಅವರು. ಅಷ್ಟೇ ಕಣ್ ಬಾರೋ, ಅಷ್ಟೇ ಮಾತ್ ಬಿಡೋಣ. ಏನ್ ಗೊತ್ತಾ, ಬಿಸಿಲಲ್ಲಿ ಸ್ವಲ್ಪ ದೂರ ಹತ್ತಿದ್ರು ಸುಸ್ತಾಗುತ್ತೆ. ಸ್ವಲ್ಪ ಇದು ವೆದರ್ ಎಲ್ಲ ಕೂಲ್ ಇದ್ರೆ ಅಷ್ಟ್ ಇದಾಗಲ್ಲ, ನಿಧಾನಕ್ಕೆ ಬರ್ತಾವ್ರ ಅವ್ರು. ಸೂಪರ್ ಆಗಿ ಬೆಟ್ಟ ಹತ್ತಾ ಇದೀವಿ. ನಾನು ಫಸ್ಟ್ ಬಂದಿದ್ದು ಬ್ಯಾಚಲ್ಲಿ, ಅವ್ರಿನ್ನ ಅಲ್ಲೇ ಬರ್ತಾವ್ರೆ. ತೋರ್ಸ ಫಸ್ಟ್ ನಾವು ಹಾ, ಇವ್ರೆ ಫಸ್ಟ್.
ಎಲ್ಲ ಮೊಬೈಲ್
ಅದು ಇಷ್ಟು ಲಗೇಜಿನ ಹೊತ್ಕೊಂಡು ಹೇರಿ ತೋರಿಸ್ತೀನಿ. ಹೂ, ದಾರ, ಬೂಂದಿ ಎಲ್ಲ ಹೊತ್ಕೊಂಡು ಫೈನಲಿ ರೀಚ್ ಆಗಿದೀವಿ. ಅಪ್ಪ ಬಿಸಿಲು ಅಂತ ಸಖತ್ತಾಗೈತೆ. ಇವನ್ ಲಗೇಜು ಎಷ್ಟು ಹೊತ್ಕೊಂಡ್ ಬಂದಿರೋದ್ ನಾವು, ಹೊತ್ಕೊಂಡ್ ಬಂದಿರೋದು ಇಷ್ಟು.
ಅವ್ರು ಬರೋದೇ ಇಲ್ವಲ್ಲ ಅಂತ ಹೇಳು.
ಆ ಬೆಟ್ಟ ಹತ್ತಕ್ ಆಗಿಲ್ಲ ಅಂತಂದಾಗ ಒಂದ್ ಮಂತ್ರ ಹೇಳ್ಕೊಡೋರು ಅಂತ ಹೇಳಿದ್ನಲ್ವಾ, ಅದೇನಪ್ಪಾ ಅಂತ ಅಂದ್ರೆ, ಆ, ಬಸಪ್ಪ ನಿನ್ ಪಾದ ನನ್ ತಲೆ ಮೇಲೆ ಅಂತ ಹೇಳವ್ವ, ಅವಾಗ ನಿಂಗೆ ಸುಸ್ತಾಗಲ್ಲ ಅಂತ ಹೇಳೋರು. ನಾನ್ ಚಿಕ್ಕದ್ರಿಂದನೂ ಅದೊಂದನ್ನೇ ಹೇಳ್ಕೊಂಡು ಬೆಟ್ಟ ಹತ್ತಿದೆ ಯಾವಾಗ್ಲೂನು. ಇದನ್ನ ನಮ್ ನಾಗೇಂದ್ರನ್ಗೆ ಇವತ್ತು ಹೇಳ್ಕೊಂಡು ಬಂದೆ. ಈ ದೇವಸ್ಥಾನ ಬಗ್ಗೆ ಹೇಳ್ಬೇಕಂದ್ರೆ ಇದು ಪುರಾತನವಾದ ದೇವಸ್ಥಾನ ಅಂತ ಹೇಳ್ಬೋದು. ಆ ಇದ್ರಲ್ಲಿ ನಮ್ ತಾತ ಹೇಳ್ತಿದ್ದಿದ್ದು ಒಂದು ಕತೆನ ಕತೆನ ಅಥವಾ ಸ್ಟೋರಿನ ನಿಮ್ ಜೊತೆ ಶೇರ್ ಮಾಡ್ಕೊಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ನಾನ್ ಅದನ್ನ ನಂಬ್ಕೊಂಡಿದ್ದೀನಿ. ಆ ಮುಂಚೆ ನಮ್ಮ ತಾತ ಅವರ ತಾತ ಏನ್ ಮಾಡೋರಂತೆ, ಎರಡು ಬಿನ್ ಎರಡೂ ಕಡೆ ಆ ಒಂದು ಕೋಲ್ಗೆ ಕಟ್ಕೊಂಡು ನೀರ್ನ ಎತ್ಕೊಂಡ್ ಬಂದು ಇಲ್ಲಿ ಅಭಿಷೇಕ ಮಾಡೋರು, ಅಥವಾ ದೇವ್ರದ್ದು ಎಲ್ಲ ಪೂಜೆ ಏನ್ ಏನಿರುತ್ತೆ ನೀರೆಲ್ಲ ಬಳಸ್ಕೊಂಡು ಅದನ್ನೆಲ್ಲ ಮಾಡ್ಬೇಕಾಯ್ತು. ಇಲ್ಲೆಲ್ಲೂ ಮೇಲ್ಗಡೆ ನೀರ್ ಇರ್ಲಿಲ್ವಂತ ಅವಾಗ, ಹಂಗಾಗಿ ಅದನ್ನ ಮಾಡೋರಂತೆ. ಒಂದಿನ ಏನಾಯ್ತು, ಆಗಲ್ಲ ನನ್ಗೆ ಇಷ್ಟು ಬೆಟ್ಟ ಹತ್ತಿ ಎರಡು ಬಿನ್ಗೆ ನೀರನ್ನ ಎತ್ಕೊಂಡ್ ಬರಕ್ಕೆ, ಆ ಇದ್ ಮಾಡ್ಬಿಡು, ಏನಾದ್ರೂ ಮಾಡ್ಕೊ ನೀನು, ನನ್ ಆಗಲ್ಲ ನನ್ ಕೈಲಿ ಅಂತ ಅನ್ಬಿಟ್ಟು ಆ ಬಿಂದಿಗೆನ ಅಲ್ಲೇ ಬಿಸಾಕಿ ಆ ಕೋಲ್ನು ಅಲ್ಲೇ ಬಿಸಾಕ್ಬಿಟ್ಟು ಕೆಳಗಡೆ ಇಳ್ದು ಬಂದ್ಬಿಟ್ರು. ಆ ನಂತರ ಏನಾಯ್ತು ಅಂತಂದ್ರೆ ರಾತ್ರಿ ಫುಲ್ಲು ಆ ಜೋರು ಒಂದು ಸೌಂಡ್ ಬಂತಂತೆ. ಅವಾಗ ಆ ದೇವ್ಸ್ ಆ ಊರವ್ರು ಅನ್ಕೊಂಡ್ರಂತೆ, ಓ ಇದಾಯ್ತು ಈ ಈ ಊರಲ್ಲಿ ಅಂದ್ರೆ ಈ ದೇವಸ್ಥಾನದಲ್ಲಿ ಆ ಕಳ್ತನ ಆಯ್ತು ಅಂತ ಅನ್ಕೊಂಡ್ರಂತೆ. ಅವಾಗ ಎಲ್ಲಾರು ಊರವರೆಲ್ಲ ಬಂದು ನೋಡಿದಾಗ ಬಂಡೆ ಒಡ್ದು ಅದರಿಂದ ನೀರು ಚಿಮ್ತಿತ್ತು. ಹಂಗಾಗಿ ಅಲ್ಲಿಂದ ಇಲ್ಲಿ ತನಕ ಆ ನೀರು ಯಾವುದೇ ಕಾರಣಕ್ಕೂನು ಬತ್ತಿಲ್ಲ ಅಂತ ಅನ್ನೋದು.
ಆ ಈ ದೇವಸ್ಥಾನದಲ್ಲಿ ನಮ್ ತಾತ ಹೇಳಿರೋಂಥ ಸ್ಟೋರಿ ನನ್ಗೆ ಚಿಕ್ಕದ್ರಿಂದನೂ ನಾನು ಈ ಸ್ಟೋರಿನ ಕೇಳ್ಕೊಂಡು ಬಂದಿದ್ದೀನಿ. ಹಂಗಾಗಿ ಏನೋ ಒಂದು ವಿಶೇಷತೆ ಇದೆ ದೇವಸ್ಥಾನದಲ್ಲಿ ಅನ್ನೋದನ್ನ ನಾನ್ ನಂಬ್ತೀನಿ. ಹಂಗಾಗಿ ಆ ಇವಾಗ್ಲೂ ಅಷ್ಟೇನೆ, ಆ ಯಾವತ್ತೂನು ಬತ್ತಿಲ್ಲ. ಅಂದ್ರೆ ಸುತ್ತ ಗ್ರಿಲ್ ಎಲ್ಲ ಮಾಡ್ಬಿಟ್ಟಿದ್ರೆ. ಮುಂಚೆ ಅದ್ ಏನು ಇರ್ಲಿಲ್ಲ ನಮ್ಗೆ. ಆ ದೇವ್ರ ಸಾಮಾನ್ ತೊಳೆಯೋದಿರ್ಬೋದು, ಅದಕ್ಕೆಲ್ಲದಕ್ಕೂ ಕೂಡ ನಾವ್ ಅಲ್ಲೇನೆ ಬಳಸ್ಕೋತಿದ್ವಿ ನೀರ್ನ. ಆ ಎತ್ಕೊಂಡು ಬಗ್ಗಿ ಆತರ ಆಳ ಆಳ ಎಷ್ಟಿದೆ ಅಂತ ಇದುವರೆಗೂ ಯಾರಿಗೂ ಗೊತ್ತಿಲ್ಲ. ಹಂಗಾಗಿ ಆ ಮೊಮ್ಮಗಳಿಗೆ ಬೋಡ ಮಾಡ್ಸಿದ್ಮೇಲೆ ಎಲ್ಲಾರ್ಗು ಸ್ವೀಟ್ ಕೊಡ್ಬೇಕಲ್ವಾ, ಕೆಳಗಡೆ ಒಂದಷ್ಟು ಸ್ವೀಟ್ ಕೊಟ್ರು ಅಮ್ಮ. ಇವಾಗ ಬೂಂದಿನ ಎಲ್ಲಾರ್ಗು ಹಂಚ್ತಾ ಇದಾರೆ. ಬೂಂದಿ ಕೂಡ ತಂದಿದ್ರು, ಮನೆಯಿಂದಾನೇ ಇದನ್ನ ತಂದಿದ್ರು. ಎಲ್ಲಾರ್ಗುನು ಅಲ್ಲಿ ದೇವಸ್ಥಾನದಲ್ಲಿ ಇರೋರ್ಗೆಲ್ಲ ಸ್ವೀಟ್ನ ಹಂಚೋಣ ಅಂತ ಅನ್ಬಿಟ್ಟು ಎಲ್ಲಾರ್ಗು ಹಂಚಿ ಇವಾಗ ಕಾರ್ಯ ಹರಿಯೋದಿಕ್ಕೆ ಅಂತ ಅನ್ಬಿಟ್ಟು ಆ ಪೂಜೆನ ಮಾಡಿಸ್ಕೊಂಡ್ವಿ. ಎಲ್ಲ ಚೆನ್ನಾಗಾಯ್ತು. ಆ ದೇವ್ರನ್ನ ನೋಡಿದ್ರೆ ಒಂಥರ ಖುಷಿ, ಒಂದ್ ವೈಬ್ರೇಷನ್ನು. ಆಮೇಲೆ ನಮ್ ಚಿಕ್ಕಿ ಹ್ಮ್ ಇದೆಲ್ಲ ಮಾಡಿದ್ರು, ಅಡ್ಗೆ ಮಾಡಿದ್ರು, ಅನ್ನ ಸಾಂಬಾರೆಲ್ಲ ಇತ್ತು, ಅದನ್ನ ಕೊಟ್ರು.
ಏನ್ ಮಾಡ್ತಾ ಇದೀರ ಅಲ್ಲಿ?
ನಮ್ಮ ಬೆಟ್ಟದಲ್ಲಿ ಗೊಜ್ಜು ಗೊಜ್ಜನ್ನ ಫುಲ್ ಫೇಮಸ್.
ಅಮ್ಮ
ಹಾ
ಫೇಮಸ್ಸು.
ಹಂಗಾಗಿ ಎಲ್ಲ ಮೆಣಸಿನ್ಕಾಯಿ ಎಲ್ಲ ತಂದು ಹುರಿದು ನೋಡಿ ಧನ್ವಿತ್ ಅವ್ರೆ, ಆಪಲ್ ಎಲ್ಲ ಬಿಸಾಕಂಗಿಲ್ಲ, ಹ್ಮ್
ಹ್ಮ್
ಇದ್ ನೋಡಿ, ಇದನ್ನ ಎರಡು ಭಾಗ ಮಾಡ್ಕೊಂಡ್ ತಿನ್ಬೋದು.
ಸ್ವೀಟ್ ಆಗ್ಬಿಡುತ್ತೆ.
ಏ ಅವನೇನೋ ಹೇಳ್ತಾನ ತಡಿಯೋ.
ಇದನ್ನೆಲ್ಲ ಬಿಡಿಸಿ ಮೆಣಸಿನ್ಕಾಯಿನ ಹುರಿದು ಎಣ್ಣೆಲಿ ಬುಡ್ದು, ಹೌದು ಎಣ್ಣೆ ಹಾಕಿ
ಹಾ, ಮೆಣಸಿನ್ಕಾಯಿ. ಹಾ, ಎಣ್ಣೆಲಿ ಉರಿಬೇಕಾ? ಅವಾಗೆಲ್ಲ ಇದ್ರಲ್ಲಿ ಬೆ ಕೆಂಡದಲ್ಲಿ ಸುಡ್ತಿದ್ರಲ್ಲ.
ಕೆಂಡದಲ್ಲಿ ಸುಡ್ತಿದ್ರು. ಈಗ ಕೆಂಡ ಹಾಕಿ ಬಿಸಿಲಲ್ಲಿ ಇನ್ನ ಉರಿ ಜಾಸ್ತಿ ಆಗ್ಬಿಡುತ್ತೆ ಅಂದ್ಬಿಟ್ಟು ಹಾ ಮಾಡಿದೀವಿ.
ಹ್ಮ್
ಕೆಂಡದಲ್ಲಿ ಏನಾದ್ರು ಸುಟ್ರೆ ಟೇಸ್ಟ್ ಜಾಸ್ತಿ ಬರುತ್ತೆ, ಸ್ವಲ್ಪ ಕಡಿಮೆ ಆದ್ರೂ ನೋಡೋಣ ಯಾವ ತರ ಬರುತ್ತೆ.
ಹ್ಮ್ ಯಾರು ರುಬ್ಬೋದು ಇವಾಗ?
ನಮ್ಮ ಚಿಕ್ಕಪ್ಪ, ನಮ್ಮ ನಮ್ಮಣ್ಣ, ನಮ್ಮ ಮಾವ ಎಲ್ಲ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್
ಅವರು ಪೂಜಾರಿಗಳು ಪೂಜೆ ಮಾಡ್ತಾರೆ.
ಹಾ
ಹಂಗಾಗಿ ನಾವು ಇವತ್ತು ಬಂದಿರೋದ್ರಿಂದ ನಮ್ಗೆ ಮಾಡ್ಕೊಡ್ತವ್ರೆ.
ಹಂಗ
ಹ್ಮ್
ಆ ನೋಡೋಣ, ಎಲ್ಲ ರೆಡಿ ಮಾಡಿ.
ಹಿಂಗ ದೇವ್ರಿಗೆ ಇಷ್ಟ ನೈವೇದ್ಯ.
ಇದು ಎಷ್ಟು ವರ್ಷದ ಹೇಳು?
ಇದು ಬಂದು ನಾನು ನಾನ್ ನೋಡಿದ ಮಟ್ಟಿಗೆ ಒಂದು ಇಪ್ಪತ್ತು ವರ್ಷ.
ಏ ನೀ ನನ್ಗೆ ನಾನು ಹುಟ್ಟಾಗಿಂದ ನೋಡ್ತಾ ಇದ್ದೀನಿ.
ಇಪ್ಪತ್ ಇಲ್ಲ, ನೀ ಹುಡ್ತಾಗಿಂದ ನೋಡ್ತಾ ಇದೀಯ.
ಹಾ
ನನ್ನ ಬುದ್ಧಿ ಕಂಡ ಮಟ್ಟಿಗೆ
ಅನು
ಹಾ ಇದು ನಮ್ಮ ಅಮ್ಮನ್ ಮದ್ವೆಲೂ ಮಾಡ್ತಿದ್ರಂತೆ, ಅಂದ್ರೆ ಎಷ್ಟು ಹಳೇದಿರ್ಬೋದು.
ಒಂದ್ ಇಪ್ಪತ್ತು ವರ್ಷ ಅಲ್ಲ ಸರ್, ಇದು ಪಾರಂಪರ್ಯವಾಗಿ ಬಂದಿರೋದು ಇದು.
ಹಾ
ಬಟ್ ನಾವು
ಗೀತಮ್ಮ ಈ ಕಡೆ ಎಲ್ಲ ತೆಗಿಬಿಡಲ್ಲ ತಲಪಗಳಿದಾವಲ್ಲ. ನಮ್ ತಾತನ್ ಕಾಲದಿಂದನೂ ಅದೇ.
ಹಾ
ಅದೇ ನಮ್ ತಾತನ ಕಾಲದಿಂದ ಆಯ್ತಾ.
ಹಾ.
ಹಂಗಾಗಿ ನಾವು ಬುದ್ಧಿ ಬಂದು ಆ ಟೇಸ್ಟ್ ಇಲ್ಲಿ ಒಂದಿದು ಈ ಕತೆ ಎಲ್ಲ ನಮ್ಗೆ ಇನ್ನೊಬ್ರು ಹೇಳೋ ತರ ಆಗಿರೋದು ಒಂದ್ ಇಪ್ಪತ್ತು.
ದೇವ್ರಿಗೆ ಇಷ್ಟವಾದಂತಹ ನೈವೇದ್ಯ.
ಇವಾಗ ಆ ಬಿಸಿಲಲ್ಲಿ ಎಲ್ಲ ನಡ್ಕೊಂಡ್ಬಂದು ತಲೆ ಎಲ್ಲ ಗೊಂಚ್ಕೊಂಡು ಕೂದಲೆಲ್ಲ ಅಲ್ಲಿ ಇಲ್ಲಿ ಆಗಿತ್ತು. ಹಂಗಾಗಿ ನಮ್ಮ ಅಕ್ಕ ಬಂದಿದ್ಲಲ್ವಾ, ನಮ್ಮ ಅಕ್ಕ ಚೆನ್ನಾಗ್ ಹಾಕ್ತಾಳೆ. ಆ ಈ ಜಡೆಗೆ ಏನಂತಾರೆ ಅಂತ ನನ್ಗೂ ಸರಿ ಗೊತ್ತಿಲ್ಲ. ಆಮೇಲೆ ನನ್ಗ್ ಹಾಕಿದ್ಲು, ಆಮೇಲೆ ದೀಪುಗ್ ಹಾಕಿದ್ಲು. ಅವಳಿಗೆ ಹಾಕೋಣ ಅಂತಂದ್ರೆ ನನಗ್ ಸರಿಯಾಗಿ ಬರ್ಲಿಲ್ಲ. ಹ್ಮ್ ಅಮ್ಮ ಆಪಲ್ ಎಲ್ಲ ತಂದಿದ್ರು, ಆ ಇಲ್ಲೇನೋ ಸುಸ್ತಾದ್ರೆ ತಿನ್ನೋದಕ್ಕೆ ಅಂತ ಅನ್ಬಿಟ್ಟು. ಇವಾಗ ಸೊಪ್ಪು ಅದನ್ನೆಲ್ಲ ಬಿಡ್ಸ್ಕೊತಾ ಇದೀವಿ. ಆ ಕಾ ಏನದು ಮೆಣಸಿನ್ಕಾಯಿ ಇರ್ಬೋದು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ, ಮೆಣಸು ಎಲ್ಲಾನು ಕೂಡ ತಗೊಂಡ್ ಬಂದಿದ್ದೆ. ಏನೇನ್ ಅದಕ್ಕೆ ಬೇಕು ಅಂತ ಅನ್ಬಿಟ್ಟು. ಇವಾಗ ಒಂದ್ ಇಪ್ಪತ್ತೈದರಿಂದ ಮೂವತ್ತು ಕಾಯಿಗಳನ್ನ ತುರಿತಾ ಇದ್ದೆ. ನಮ್ ಚಿಕ್ಕಿ ಮತ್ತೆ ನಮ್ಮಮ್ಮ ಇಬ್ರೇ ತುರಿದ್ರು ಎರಡೂನು, ಹ್ಮ್ ಅಷ್ಟುನು. ಹಂಗಾಗಿ ನಾವೆಲ್ಲ ಸೊಪ್ಪು ಸೊಸ್ಕೊಡೋದು, ಆಮೇಲೆ ಬೆಳ್ಳುಳ್ಳಿ ಬಿಡಿಸ್ಕೊಡೋದು ಇಷ್ಟ್ ಮಾತ್ರ ಮಾಡಿದ್ದು. ನಮ್ ಚಿಕ್ಕಪ್ಪ ನಮ್ಮ ಮಾವ ಎಲ್ಲರೂ ಕೂಡ ಖಾರ ರುಬ್ಬೋದಕ್ಕೆ ಅಂದ್ರೆ ಈ ದೇವಸ್ಥಾನದಲ್ಲಿ ಹೆಂಗೆ ಅಂದ್ರೆ ಅಷ್ಟು ಒಂದ್ ಅರ್ಧ ಕೆಜಿ ಮುಕ್ಕಾಲ್ ಕೆಜಿ ಮೆಣಸಿನ್ಕಾಯಿನ ಹೆಣ್ಮಕ್ಳು ರುಬ್ಬೋದಕ್ಕಾಗೋದಿಲ್ಲ, ಅವ್ರ ಕೈ ತುಂಬಾ ಸ್ಮೂತ್ ಇರುತ್ತಲ್ವಾ, ಹಂಗಾಗಿ ಖಾರ ತಡಿಯೋದಕ್ಕೂ ಆಗೋದಿಲ್ಲ. ಹಂಗಾಗಿ ಅವತ್ತಿಂದ ನಾನು ಯಾವತ್ ನೋಡಿದ್ನೋ ಈ ಖಾರ ರುಬ್ಬೋದನ್ನ ಅವತ್ತಿಂದನೂ ಗಂಡ್ ಮಕ್ಳೇನೆ ಇಲ್ಲಿ ಖಾರ ರುಬ್ಬುವಂಥದ್ದು. ಹಂಗಾಗಿ ನಮ್ ಧನ್ವಿ ಅಂತೂ ಎಲ್ಲಾರ್ಗು ಒಂದ್ ಕೋಲ್ ತಗೊಂಡು ಈ ಕೆಲ್ಸ ಮಾಡ್ರಿ, ಆ ಕೆಲ್ಸ ಮಾಡ್ರಿ, ಕಂಪ್ಲೀಟ್ ಮಾಡ್ರಿ ಬೇಗ, ಬಿಸ್ಲಾಗ್ತಾ ಇದೆ, ಮಗು ಮಲ್ಕೋತಾ ಇದೆ ಅಂತ ಅನ್ಬಿಟ್ಟು ಎಲ್ಲಾರ್ಗು ಕಮೆಂಟ್ ಮಾಡ್ತಾ ಇದ್ದಾಳೆ.
ಏ ಸುತ್ತ ಬರ್ರಿ ಬ್ಯಾಂಗಲ್ಲು ಬಂಗಾರ ಅಂತ.
ಹ್ಮ್ ಒಂದ್ ಹಾಡಕ್ಕ ಡ್ಯಾನ್ಸ್ ಮಾಡ್ತಾಳ.
ಗೀತಾ, ಒಂದ್ ರೌಂಡ್ ಬನ್ನಿ ನೀವು.
ಇವ್ಳು ಇದಕ್ಕೆ ಬರ್ತಾ ಇಲ್ಲ ಅಂದ್ರೆ ನೀವ್
ಹೋಗಿ ನಾನು ಇಡ್ಕೊತೀನಿ, ಅವಳ ಕೊಡು.
ಒಂದ್ ರೌಂಡ್ ಹಾಕಿ.
ಒಂದ್ ರೌಂಡ್ ಡ್ಯಾನ್ಸ್.
ಈ ಒಂದು ಏನ್ ದೇವಸ್ಥಾನ ತೋರಿಸ್ತಾ ಇದ್ದೀನಿ, ಇದಂತೂ ನನ್ಗೆ ತುಂಬಾ ಹಾರ್ಟ್ಗೆ ಟಚ್ ಆಗಿರುವಂತದ್ದು. ಯಾಕೆ ಅಂತಂದ್ರೆ ಚಿಕ್ಕವಳಿರ್ಬೇಕಾದ್ರೆ ನಾನು, ನಮ್ ತಾತ, ನಮ್ಮ ಅಜ್ಜಿ ಮೂರೂ ಜನ ಕಂಟಿನ್ಯೂಸ್ ಆಗಿ ಈ ದೇವಸ್ಥಾನಕ್ಕೆ ಬರ್ತಾ ಇದ್ವಿ. ಚಿಕ್ಕ ಅಂದ್ರೆ ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಋತುಮತಿ ಆಗಕ್ಕಿಂತ ಮುಂಚೆ ಆ, ಹೆಣ್ಣು ಗಂಡು ಎರಡು ಒಂದೇನೆ ಪೂಜೆ ಎಲ್ಲ ಮಾಡ್ಬೋದು. ಹಂಗಾಗಿ ಅವಾಗ ನಾನ್ ತುಂಬಾ ಚಿಕ್ಕೋಳು, ಆ ಒಂದ್ ಐದನೇ ಕ್ಲಾಸ್ ಇರ್ಬೋದೇನೋ. ಅವಾಗ ಈ ದೇವಸ್ಥಾನಕ್ಕೆ ಜನ ಜಾಸ್ತಿ ಬರ್ತಿಲ್ಲ, ಪುಟಾಣಿ ದೇವಸ್ಥಾನ, ಬಗ್ಗಿ ಹೋಗ್ಬೇಕಾಯ್ತು. ಆ ನಡ್ಕೊಂಡು ಕೂಡ ಹಂಗೆ ಹೋಗಕ್ ಆಗ್ತಿರ್ಲಿಲ್ಲ, ತುಂಬಾ ಕತ್ಲೆ. ಅವಾಗ ಜಾಸ್ತಿ ಜನ ಬರ್ತಿರ್ಲಿಲ್ವಲ್ಲ ಅನ್ನೋ ಕಾರಣಕ್ಕೆ ನನ್ನನ್ನ ಪೂಜೆ ಮಾಡಕ್ ಬಿಡೋರು. ಅವಾಗ ಸಂಡೇ ಬಂತು ಅಂತಂದ್ರೆ ನಾನು ಇಲ್ಲೇ ಇರ್ತಿದ್ದೆ, ಏನೋ ಒಂಥರ ಖುಷಿ. ಆ ಅದಕ್ಕೇನೆ ಶಿವಲಿಂಗ ಅಂತಂದ್ರೆ ನನ್ಗೆ ತುಂಬಾ ಇಷ್ಟ. ದೊಡ್ಡೋರ್ ಆಯ್ತಾ ಆಯ್ತಾ ಗೊತ್ತಾಯ್ತು ಒಂದು ವೈಬ್ರೇಷನ್ ಇರುತ್ತೆ ಆ ಲಿಂಗದಲ್ಲಿ ಅಂತ ಅನ್ಬಿಟ್ಟು. ನನ್ಗೆ ಅವಾಗ ಏನು ಗೊತ್ತಾಗ್ತಿರ್ಲಿಲ್ಲ ಚಿಕ್ಕೋಳಿರ್ಬೇಕಾದ್ರೆ. ಆ ಹಂಗಾಗಿ ಇವತ್ತುನು ಆ ಲಿಂಗ ನೋಡ್ದಾಗೆಲ್ಲ ನನ್ಗೆ ನನ್ ಫ್ರೆಂಡ್ ಜೊತೆ ಬರ್ತಿದ್ದಿದ್ದು, ಅಲ್ಲಿ ಆ ಮಂಗಳಾರತಿ ಎತ್ತಿದ್ದು ಅದೆಲ್ಲಾನು ಕೂಡ ನೆನಪಾಗುತ್ತೆ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾನೇ ವೈಬ್ರೇಷನ್ ಇದೆ ಅಂತ ಹೇಳ್ಬೋದು. ನನ್ಗೆ ಆ ಒಂದು ಶಿವಪ್ಪನ್ಗೆ ಆ ಒಂದು ಕನೆಕ್ಷನ್ ಅಂತಾನೆ ಹೇಳ್ಬೋದು. ಆ ಅದೊಂಥರ ಬಾಂಡಿಂಗ್ ಅಂತಂದ್ರೆ ನಂಗೆ ಅದಕ್ಕೇನೆ ಶಿವಪ್ಪ ಅಂತಂದ್ರೆ ತುಂಬಾ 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 ಇಷ್ಟ. ಆ ಚಿಕ್ಕವಳಿರ್ಬೇಕಾದ್ರೆ ಅದೆಲ್ಲ ಗೊತ್ತಿರಲಿಲ್ಲ ಬಿಡಿ ನನ್ಗೆ, ಸುಮ್ನೆ ಆರತಿ ಎತ್ತೋದು, ಅವ್ರು ಕೊಡೋದು. ಯಾಕೆಂದ್ರೆ ಅವ್ರು ಐದ್ ರೂಪಾಯಿ ಆರು ರೂಪಾಯಿ ಎಲ್ಲ ಹಾಕೋರು ಒಬ್ಬೊಬ್ರು. ಹಂಗಾಗಿ ಇವಾಗ ನಮ್ ಚಿಕ್ಕಪ್ಪ ನಮ್ಮ ಮಾವ ಎಲ್ಲ ಕೂಡ ಖಾರ ರುಬ್ತಾ ಇದಾರೆ. ಅವಾಗ ಕಾಸು ಸಿಗುತ್ತಲ್ಲ ಅಂತ ಅನ್ಬಿಟ್ಟು ಮಂಗಳಾರತಿ ಮಾಡ್ತಿದ್ದೆ ಅಷ್ಟೇನೆ ಚಿಕ್ಕದ್ರಲ್ಲಿ. ಅದೆಲ್ಲ ನಮ್ಗೆ ಗೊತ್ತಿರಲ್ವಲ್ಲ, ಭಕ್ತಿ ಇರ್ಬೋದು ಇನ್ನೊಂದಿರ್ಬೋದು, ನಮ್ಗೆ ಅವೇನು ಗೊತ್ತಿರಲ್ಲ.
ಈಗ ಮಜ್ಜಿಗೆ ಕೊಳ ಅಂತ ಇದೆ, ಅದರಲ್ಲಿ ನೀರು ಯಾವತ್ತೂ ಬತ್ತಲ್ಲ. ಅದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ನಾಗೇಂದ್ರ ಇಬ್ಬರು ಹೋಗ್ತಾ ಇದ್ದೀವಿ. ಅವ್ರು ಯಾರೂ ಬರಲಿಲ್ಲ, ಯಾಕೆಂದರೆ ಈ ಜಾಗ ನನಗೆ ಚಿಕ್ಕದ್ರಿಂದನೂ ಗೊತ್ತಲ್ವ, ಹಾಗಾಗಿ ನಾನು ಹೋಗಿದ್ದು ಬರ್ತೀನಿ ಅಂತ ಅಂದ್ಬಿಟ್ಟು ಬಂದೆ. ನನ್ನ ಜೊತೆ ನಾಗನೂ ಬಂದ. ವಾಟರ್ can ತೊಗೊಂಡಿದ್ದೀನಿ, ನೀರು ಹಿಡ್ಕೊಂಬರೋಕ್ಕೆ ತಣ್ಣಗಿರುತ್ತೆ. ನೀವೆಂಥ ಬೇಸಿಗೆಯಲ್ಲೂ ತಣ್ಣಗಿರುತ್ತೆ ನೀರು. ಇಲ್ಲಿ ಈ ಬಂಡೆನ ಇಳಿದು ಹೋಗ್ಬೇಕು.
ಒಳ್ಳೆ ಟ್ರೆಕ್ಕಿಂಗು, ಟ್ರೆಕ್ಕಿಂಗ್ ಏನೋ ಮಾಡಿದ್ರೆ ಬನ್ನಿ ಬಂಡೆ ತೋರಿಸ್ತೀನಿ. ಇಳಿತಾ ಇದ್ದಾನೆ ಬ ಇವನು ನೋಡಿ, ಹಿಂಗೆ ಇಳ್ದು ಹೋಗ್ಬೇಕು. ಹಿಂಗೆ ಇಳಿದು ಆ ಬಂಡೆ ಇದೆಯಲ್ಲ, ಆ ಬಂಡೆ ಒಳಗಡೆ ನೀರಿದೆ, ಆ ಬಂಡೆ ಒಳಗಡೆ ನೀರಿರೋದು. ಅಲ್ಲಿಗೆ ಇವಾಗ ಹೋಗ್ಬೇಕು. ಇಲ್ಲಿಂದ ಹಿಂಗೋಗಿ ಹಿಂಗೆ ಆ ಬಂಡೆ ಮೇಲೆ ಹತ್ತಿ ಅಲ್ಲಿ ಹೋದರೆ ನೀರು ಸಿಗುತ್ತೆ. ನೀರನ್ನ ಫಿಲ್ ಮಾಡಿಕೊಂಡು ಬರೋಣ. ಇವಾಗ ಗೊಜ್ಜು ಅನ್ನ ಕಲಿಸ್ತಾ ಇದ್ದಾರಲ್ಲ ಊಟ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು, ಇವಾಗ ನೀರು ತರೋದಕ್ಕೆ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಇಲ್ಲೇ ದಾರಿ ಅಲ್ಲ,
ನನ್ನ ಮಕ್ಳು ಬಂದಿದ್ರೆ ಸಖತ್ತಾಗಿ ಎಂಜಾಯ್ ಮಾಡೋರು, ಬರಲಿಲ್ಲ ನನ್ನ ಮಕ್ಕಳು.
ಸ್ವಲ್ಪ ಮೆಲ್ಲಿಗಿಳಿಬೇಕು.
ಹ್ಞೂ, ಮೆಲ್ಲಗಿಳಿಬೇಕು, ಸಖತ್ ಜಾರುತ್ತೆ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಜಾರ್ಕೊಂಡು ಹೋಗ್ತಿದ್ದೋ. ಲವ್ ಮೊಬೈಲ್ ಹಿಡ್ಕೊಂಡು ಹೆಂಗೆ ಹೋಗೋದು ಲವ್. ಬಂದ್ವಿ, ಹೆಂಗಿದೆ ಹೆಂಗಿದೆ
ಓ ಪಾಚಿ
ಪಾಚಿ ಕಟ್ಕೊಂಡ್ಬಿಟ್ಟೈತೆ.
ಅದಕ್ಕೇನೆ ಆ ಮುಗ್ಧತೆಯಿಂದ ಪೂಜೆ ಮಾಡಿದ್ರೆ ಶಿವಪ್ಪನು ಒಲಿತಾರೆ ಅನ್ನೋದಕ್ಕೆ ಏನೋ ಒಂದ್ ಸ್ವಲ್ಪ ನೆಮ್ಮದಿಯಾಗಿದ್ದೀವಿ ಅಂತಂದ್ರೆ ಅದೇ ಕಾರಣ ಅಂತ ನನ್ಗನ್ಸುತ್ತೆ. ಆ ಇವಾಗ ಇಲ್ಲಿ ಬಂದ್ವಿ, ಇದೇನೆ ಆ ಮಜ್ಜಿಗೆ ಕೂಡ. ಆದ್ರೆ ಪಾಚಿ ಕಟ್ತಿರ್ಲಿಲ್ಲ ಅವಾಗ, ಇವಾಗ ಸ್ವಲ್ಪ ಪಾಚಿ ಕಟ್ಟಿದೆ. ಇದ್ರಲ್ಲಿ ಯಾವತ್ತೂನು ಇದಾಗಲ್ಲ, ಅಂದ್ರೆ ನೀರು ಹಿಂಗಲ್ಲ. ಆ, ಇಲ್ಲೂ ಅಷ್ಟೇ, ಇನ್ನೊಂದ್ ಕಡೆನೂ ಅಷ್ಟೇನೆ. ಅಲ್ಲೂ ಕೂಡ ಎಲ್ಲಾ ಕಡೆ ಸೇಫ್ಟಿ ಮಾಡ್ಬಿಟ್ಟಿದ್ದಾರೆ ಎಲ್ಲಾ ಕಡೆ. ಇವಾಗಂತೂ ಮುಂಚೆ ಈ ತರ ಇರ್ಲೇ ಇಲ್ಲ, ತುಂಬಾ ಇಂಪ್ರೂವ್ಮೆಂಟ್ ಆಗ್ಬಿಟ್ಟಿದೆ ಇಲ್ಲಿ. ಆ, ಇವಾಗ ನೋಡ್ತಾ ಇದ್ರೆ ಎಷ್ಟು ಗ್ರೀನರಿ ಇದೆ, ಎಷ್ಟು ಸೂಪರ್ ಆಗಿದೆ ಅಂತಂದ್ರೆ ವ್ಯೂ ಮಾತ್ರ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ. ಆದ್ರೆ ಆ, ಇಲ್ಲಿ ಯಾರು ಬರಲ್ಲ ಅಷ್ಟಾಗಿ. ಯಾರ್ಗೆ ಮುಂಚೆಯಿಂದನೂ ಈ ರೋಡೆಲ್ಲ ಗೊತ್ತು ನೋಡಿ, ಮಜ್ಜಿಗೆ ಕೊಳ ಅದೆಲ್ಲ ಗೊತ್ತು ನೋಡಿ, ಅವ್ರು ಮಾತ್ರ ಬರೋದು, ಇನ್ಯಾರು ಈ ಕಡೆ ಬರಲ್ಲ. ಆ ಸೇಫ್ ಆಗಿ ಬಂದು ಹೋಗ್ಬೋದು.
ಏನೋ ಇದೆ ಮೊನ್ನೆ ದೇವಸ್ಥಾನದಲ್ಲಿ ಪವಾಡ ಅಂತ ಇರುತ್ತಲ್ಲ, ಇದು ಕುಡಿಯೋಕ್ಕೆ ಬಳಸ್ತಿದ್ರು, ಅದು ಬೇರೆ ಪೂಜೆ ಸಾಮಾನು ಅದನ್ನೆಲ್ಲ ತೊಳೆಯೋದಕ್ಕೆ.
ಹಾಂ
ಹಂಗೆ ಮಾಡಬೇಡ,
ಓಕೆ.
ನಿಧಾನಕ್ಕೆ ಹಿಂಗೆ ಮಾಡಿ ತುಂಬ್ಕೋಬೇಕು.
ಹಾಂ,
ಹಂಗೆ ಮಾಡಿ
ಕೋಲ್ಡು ತುಂಬ, ಹಾಂ, ಫುಲ್ ಕೋಲ್ಡು.
ತಣ್ಣಗೈತಲ್ವ, ಒಂದು ಲೋಟ ನೀರು ತುಂಬಿಕೊಡು, ಮುಖ ತೊಳ್ಕೊತೀನಿ.
ತಕ್ಷಣ ನನ್ನ ಮಗ ದೋಸೆ ಹಾಕ್ಕೊಡ್ತೀನಿ ಅಂತ ಹಾಕ್ಕೊಡ್ತಾ ಇದ್ದಾನೆ. ಇದೆಲ್ಲ ಕಲೆ ಅಂತೆ, ಈ ಥರ ದೋಸೆ ಹಾಕೋದು ಯಾರಿಗೂ ಬರಲ್ವಂತೆ, ನಮ್ಮ ಚಂದುಗ್ ಮಾತ್ರ ಅಂತ ಈ ಕಲೆ ಹೊಲ್ದಿರೋದು. ಈ ದೋಸೆ ಜೊತೆಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you for watching. Thank you. <laughs>